ನಮಸ್ಕಾರ, ಕೃಷಿ ದರ್ಶನ ನೇರ ಫೋನಿನ ಕಾರ್ಯಕ್ರಮಕ್ಕೆ ಸ್ವಾಗತ. ರೇಷ್ಮೆ ಇಲಾಖೆ ಪ್ರಾಯೋಜಿತ ಕಾರ್ಯಕ್ರಮ ಇದು. ರೇಷ್ಮೆ ಹುಳುಗಳಿಗೆ ತಗುಲುವ ರೋಗಗಳು ಹಾಗೂ ಮುಂಜಾಗ್ರತಾ ಕ್ರಮಗಳು. ರೇಷ್ಮೆ ಹುಳುಗಳು ಅಂದಾಗ ಒಂದು ಎರಡು ಮೂರು ಚಿಕ್ಕ ಚಿಕ್ಕ ವಿಷಯನ ನಾವು ನೆನಪಲ್ಲಿ ಇಟ್ಕೊಂಡಿರ್ತೀವಿ. ನಾವು ಹುಳುಗಳನ್ನು ಸಾಕೋದು ಅಂದರೆ ಸುಮಾರು ಹತ್ತು ಸಾವಿರದ ಲೆಕ್ಕದಲ್ಲಿ ಅಥವಾ ಲಕ್ಷಗಳ ಲೆಕ್ಕದಲ್ಲಿ ಸಾಕ್ತೀವಿ. ಅವು ಅಷ್ಟನ್ನವೇ ಒಂದು ಚಿಕ್ಕ ಜಾಗದಲ್ಲಿ ಸಾಕ್ತೀವಿ. ಹೆಚ್ಚು ಕಡಿಮೆ ಈಗ ಪ್ರಯಾಗದಲ್ಲಿ ಕುಂಭ ನಡೆಯುತ್ತಲ್ಲ, ಹಾಗೆ ಅಷ್ಟು ದಟ್ಟಣೆ, ಹುಳುಗಳ ದಟ್ಟಣೆ ಇರುತ್ತೆ. ಆದರೂ ಅದನ್ನು ಸ್ವಲ್ಪ ಬಿಡಿಸಿಟ್ಟು ಸ್ಥಳಾವಕಾಶ ಹೇಗೆ ಬೇಕೋ ಹಾಗೆ ಒಂದಕ್ಕೊಂದು ಡಿಕ್ಕಿ ಹೊಡಿದೇ ಇರೋ ಹಾಗೆ, ಒಂದು ಇನ್ನೊಂದ್ರ ಮೇಲೆ ಹತ್ತದೇ ಇರೋ ಹಾಗೆ, ಅದಕ್ಕೆ ಬೇಕಾದ ಸೊಪ್ಪು ಅದಕ್ಕೆ ತಿನ್ನೋಕ್ಕಾಗೋ ಹಾಗೆ ಎಲ್ಲ ಇಟ್ಟು ಜಾಗ ಮಾಡಿ ಸಾಕ್ತೀವಿ. ಏನೇ ಮಾಡಿದರೂ ಕೂಡ ಯಾವುದೋ ಒಂದು ಹಂತದಲ್ಲಿ ಯಾವುದೋ ಒಂದು ತಪ್ಪಿನಿಂದ ರೋಗ ರುಜಿನಕ್ಕೆ ಹುಳು ತುತ್ತಾಗತ್ತೆ. ಯಾಕೆ ತುತ್ತಾಗತ್ತೆ? ತುತ್ತಾದರೆ ಯಾವ್ಯಾವ ರೋಗಕ್ಕೆ ತುತ್ತಾಗತ್ತೆ, ಅದಕ್ಕೆ ಏನು ಮಾಡಬೇಕು, ಬರದೇ ಇರೋ ಹಾಗೆ ಏನು ಮಾಡಬೇಕು? ನಮಗೆಲ್ರಿಗೂ ಗೊತ್ತಿರೋ ಹಾಗೆ prevention is better than cure. ರೇಷ್ಮೆ ಹುಳದಲ್ಲಿ ಅದು ತೊಂಬತ್ತೊಂಬತ್ತು ಭಾಗ ಸರಿ. ಬರದೇ ಇರೋ ಹಾಗೆ ಕಾಪಾಡ್ಬೋದೇ ಹೊರತು ಬಂದ ಮೇಲೆ ಅದನ್ನು ವಾಸಿ ಮಾಡ್ತೀನಿ ಅನ್ನೋದು ಬಹುಶಃ ಬಹುಶಃ ಸಾಧ್ಯ ಇಲ್ಲ. ಇರಲಿ. ಹಾಗಾಗಿ ಈ ವಿಚಾರಗಳನ್ನು ತಿಳಿಸ್ಕೊಡ್ಲಿಕ್ಕೆ ರೇಷ್ಮೆ ಇಲಾಖೆಯಲ್ಲಿ ಅರಸೀಕೆರೆ ವಿಭಾಗದಲ್ಲಿ ಸಹಾಯಕ ನಿರ್ದೇಶಕರಾಗಿರುವ ಶ್ರೀಮತಿ ವಿ ಕೆ ನಂದಿನಿಯವರನ್ನು ಬರಮಾಡ್ಕೊಂಡಿದ್ದೀವಿ. ಸ್ವಾಗತ ನಂದಿನಿಯವರಿಗೆ.
ನಮಸ್ತೆ ಸರ್, ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ.
ಅವರು ಅರಸೀಕೆರೆ ಜೊತೆಗೆ ಹಾಗೆ ಚನ್ನರಾಯಪಟ್ಟಣದಲ್ಲೂ ಸೇವೆ ಸಲ್ಲಿಸ್ತಾ ಇದ್ದಾರೆ. ರೇಷ್ಮೆ ಹುಳುಗಳಿಗೆ ರೋಗ ತಗಲುತ್ತೆ, ನನಗೆ ಪೀಠಿಕೆಯಲ್ಲಿ ಹೇಳ್ಬಿಟ್ಟೆ ಇದನ್ನು.
ಹೌದು ಸರ್.
ಎಷ್ಟು ರೋಗ ತಗಲುತ್ತೆ, ಏನೇನು ರೋಗ ತಗಲುತ್ತೆ ಒಂದು ಶುರು ಮಾಡಿಬಿಡೋಣ ನಂದಿನಿ ಅವರೇ.
ಸರ್, ಯಾವುದೇ ಜೀವಿಗೆ ಬರೋ ಹಾಗೆ ಈ ಸೂಕ್ಷ್ಮಜೀವಿಯಾದ ರೇಷ್ಮೆ ಹುಳುಗೂ ಸಹ ರೋಗಗಳು ಬರುತ್ತೆ. ಅವಂದರೆ ಸಪ್ಪೆ ರೋಗ, ಸುಣ್ಕಟ್ಟು ರೋಗ, ಹಾಲ್ತೊಂಡೆ ರೋಗ ಮತ್ತು ಗಂಟು ರೋಗ. ಈ ರೋಗ
ಈಗ ಹಾಂ ಮುಂದುವರಿಸಿ ಮುಂದುವರಿಸಿ.
ಈ ಸಪ್ಪೆ ಮತ್ತು ಹಾಲ್ತೊಂಡೆ ರೋಗ ಬೇಸಿಗೆ ಮತ್ತು ಮಳೆಗಾಲದಲ್ಲಿ ಬರುತ್ತೆ ಮತ್ತು ಸುಣ್ಕಟ್ಟು ರೋಗ ಚಳಿಗಾಲ ಮತ್ತು ಮಳೆಗಾಲದಲ್ಲಿ ಬರುತ್ತೆ. ಈ ಗಂಟು ರೋಗ ಅನ್ನೋದು ವರ್ಷದ ಯಾವುದೇ ಕಾಲದಲ್ಲಾದರೂ ಕಂಡು ಬರಬಹುದು.
ಹ್ಞೂ
ಆದರೆ ಇದನ್ನು ಚಿಟ್ಟೆ ಹಂತದಲ್ಲೇ ಬಿತ್ತನೆ ಕೋಟಿಗಳಲ್ಲಿ ಪರೀಕ್ಷೆ ಮಾಡಿ ನಿಯಂತ್ರಣ ಮಾಡಲಾಗ್ತಾ ಇದೆ. ಅದರಿಂದಾಗೇ ಆ ಒಂದು ಬಿತ್ತನೆ ಕೋಟಿಯಿಂದ ಕೊಟ್ಟಂತಹ ಮೊಟ್ಟೆಗಳನ್ನ ಡಿ ಎಫ್ ಎಲ್ ಅಂತ ಕರೀತಾರೆ. ಅಂದರೆ ರೋಗರಹಿತ ಮೊಟ್ಟೆ ಅಂತ ಹೇಳಿ ಕರೀತಾರೆ.
ಓಕೆ, ಅದಕ್ಕೆ ಮತ್ತೆ ಹೋಗೋಣ. ಈಗ ನಾವು ನಮ್ಮ ಪರದೆ ಮೇಲೆ ಸಪ್ಪೆ ರೋಗದ ಬಗ್ಗೆ ಮಾಹಿತಿಯನ್ನು ತೋರಿಸ್ತಾ ಇದ್ದೀವಿ. ಇದನ್ನು ವಿವರಿಸೋಣವಾ?
ಆಗಲಿ ಸರ್.
ಹಾಂ,
ಈ ಸಪ್ಪೆ ರೋಗ ನಾನು ಈಗಾಗಲೇ ಹೇಳ್ದಂಗೆ ಬೇಸಿಗೆ ಮತ್ತು ಮಳೆಗಾಲದಲ್ಲಿ ಕಾಣಿಸ್ಕೊಳ್ಳುತ್ತೆ. ಈ ಸಪ್ಪೆ ರೋಗ ಬಂದ ಬರಲಿಕ್ಕೆ ಕಾರಣ ಅಂತಂದರೆ ರೋಗಗ್ರಸ್ತ ಹುಳುಗಳು, ಸತ್ತ ರೇಷ್ಮೆ ಹುಳ ಮತ್ತು ಅದು ಇಟ್ಟಂಥ ಹಿಕ್ಕೆ ಮತ್ತು ಆ ಒಂದು ಹುಳ ಸ್ರವಿಸಿರೋಂತಹ ದ್ರವಗಳು, ಇದರಿಂದಾಗಿ ಸೋಂಕು ಉಂಟಾಗುತ್ತೆ.
ಹ್ಞೂ
ಇದಕ್ಕೆ ಅನುಕೂಲಕರ ಪರಿಸ್ಥಿತಿ ಅಂತಂದರೆ ಉಷ್ಣಾಂಶ ತೇವಾಂಶದಲ್ಲಿ, ಅಂದರೆ ಶೈತ್ಯಾಂಶದಲ್ಲಿ, ವಾತಾವರಣದಲ್ಲಿರೋಂತಹ ಉಷ್ಣಾಂಶ ಶೈತ್ಯಾಂಶದಲ್ಲಿ ಏರುಪೇರಾದಾಗ, ಮತ್ತು ಗಾಳಿ ಚ ಸಂಚಾರ ವಾ ಹುಳು ಮನೆಯಲ್ಲಿ ಇಲ್ಲದಿದ್ದಾಗ,
ಹ್ಞೂ ಹ್ಞೂ
ಮತ್ತು ಕಳಪೆ ಸೊಪ್ಪು ಅಂದರೆ ಗುಣಮಟ್ಟ ಇಲ್ಲದೆ ಇರೋಂತಹ ಸೊಪ್ಪನ್ನು ಕೊಟ್ಟಾಗ, ಮತ್ತು ಸ್ಥಳಾವಕಾಶದ ಕೊರತೆ ಆದಾಗ ಈ ಒಂದು ಸಪ್ಪೆ ರೋಗ ಕಾಣಿಸ್ಕೊಳ್ಳುತ್ತೆ.
ನೀವು ಹೇಳ್ತಿರೋ ಒಂದೊಂದು ಅಂಶದ ಬಗ್ಗೆನೂ ಒಂದು ಇನ್ನು ಸ್ವಲ್ಪ ಮುಂದೆ ವಿವರವಾಗಿ ಚಿತ್ರಗಳನ್ನು ತೋರಿಸ್ತಾ ಹೇಳ್ತಾ ಹೋಗೋಣ.
ಖಂಡಿತ.
ಈಗ ಅಂಶಗಳನ್ನು ಬೇಗ ಬೇಗ ಗಮನಿಸೋಣ. ರೋಗ ಲಕ್ಷಣಗಳೇನಿರುತ್ತೆ ಅಂತೀರಿ?
ಪ್ರಾರಂಭದಲ್ಲಿ ರೋಗ ಲಕ್ಷಣಗಳು ಸ್ಪಷ್ಟವಾಗಿ ಕಾಣೋದಿಲ್ಲ. ಆ ರೋಗದ ತೀವ್ರತೆ ಹೆಚ್ಚಾದಂತೆ ಹುಳು ಮೃದುವಾಗುತ್ತೆ, ಚಟುವಟಿಕೆ ಕಳ್ಕೊಳ್ಳುತ್ತೆ, ಹುಳುವಿನ ಹಸಿವು ಕಳ್ಕೊಂಡು ಅದು ದುರ್ಬಲ ಆಗುತ್ತೆ, ಮತ್ತು ಗಾತ್ರದಲ್ಲಿ ಏರುಪೇರು ಕಾಣುತ್ತೆ, ಮತ್ತು ಆ ಹುಳು ಹಿಕ್ಕೆಯಲ್ಲಿ ಹೆಚ್ಚಿನ ತೇವಾಂಶ ಇರುತ್ತೆ.
ಹ್ಞೂ
ಕೆಲವೊಂದು ಸತಿ ಸರದ ರೂಪದಲ್ಲಿ ಹಿಕ್ಕೆಗಳನ್ನ ಇಡುತ್ತೆ. ಇದಕ್ಕೆ ಪಾರ್ಶ್ವವಾಯು ಉಂಟಾಗಿ ಸಾಯುತ್ತೆ, ಕೆಲವೊಮ್ಮೆ ಪಾರದರ್ಶಕವಾಗಿರುತ್ತೆ. ಮತ್ತು ಈ ಒಂದು ಸತ್ತ ಹುಳುಗಳು ದುರ್ವಾಸನೆ ಬರುತ್ತೆ, ಕಪ್ಪು ಅಥವಾ ಕೆಂಪು ಬಣ್ಣಕ್ಕೆ ತಿರುಗಿ ದುರ್ವಾಸನೆ ಉಂಟಾಗುತ್ತೆ.
ಹ್ಞೂ ಹ್ಞೂ ನೀವು ಹೇಳಿದ್ರಲ್ಲ ಗಾತ್ರದಲ್ಲಿ ಏರುಪೇರು ಅಂತ, ಅದನ್ನ ರೇಷ್ಮೆ ಕೃಷಿಕರ ಭಾಷೆಯಲ್ಲಿ ಏನು ಹೇಳ್ತೀವಿ? ಸಣ್ಣದಪ್ಪ ಅಂತೀವಿ.
ಸಣ್ಣದಪ್ಪ ಅಂತ ಹೇಳ್ತೇವೆ.
ಅತಿಯಾಗಿ ಸಣ್ಣದಪ್ಪ ಆಗ್ಬಿಡುತ್ತೆ.
ಹೌದು ಹೌದು ಹೌದು, ಸಣ್ಣದಪ್ಪ ಹುಳ ಕಾಣುತ್ತೆ.
ಆಮೇಲೆ ನೀವು ಇನ್ನೊಂದು ಹೇಳಿದ್ರಿ ಸರರೂಪದ ಹಿಕ್ಕೆ ಅಂತ, ಅದಕ್ಕೆ ಸರ್ಪಿಕ್ಕೆ ಅಂತೀವಿ ನಾವು ಬೆಳೆಗಾರರ ಭಾಷೆಯಲ್ಲಿ.
ಹೌದು, ಖಂಡಿತ, ಹೌದು, ಖಂಡಿತ ಖಂಡಿತ,
ಸೊ ಅವೆರಡು ಕಂಡು ಕೂಡಲೇ ಸರ್ಪಿಕೆ ಕಂಡೇಟ್ಗೆ ಭಯ,
ಅದು ಸಪ್ಪೆ ಅಂತ.
ಇದು ಬಂದಿದೆ ಅಂತ. ಓಕೆ, ಈಗ ಮುಂದಿನ ದಿನ ಯಾವುದು? ನೀವು ಹೇಳಿದ್ರಿ ನಾ ಮೂ ನಾಲ್ಕು ರೋಗದ ಹೆಸರು ಹೇಳಿದೆ ಸರ್. ಈಗ ನೀವು ಸಪ್ಪೆ ಬಗ್ಗೆ ಹೇಳಿದರೆ ಸುಣ್ಣ ಇದು ಹಾಲು ರೋಗದ ಬಗ್ಗೆ ಮಾತಾಡೋಣ.
ಹಾಲು ತೊಂಡೆ ರೋಗಕ್ಕೂ ಸಹ ಈ ಒಂದು ಉಷ್ಣಾಂಶ ಶೈತ್ಯಾಂಶ ವ್ಯತ್ಯಾಸ ಅಂತಂದರೆ ಬೇಸಿಗೆ ಕಾಲ ಮತ್ತು ಮಳೆಗಾಲದಲ್ಲಿ ಹೆಚ್ಚಿಗೆ ಈ ಹಾಲು ತೊಂಡೆ ಕಾಣಿಸ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ಹೆಸರು ಹೇಳೋ ಹಾಗೆ ಇದು ಹಾಲನ್ನು ಸ್ರವಿಸುತ್ತೆ, ಮತ್ತು ಇದು ಹಾಲು ರೂಪದ ದ್ರವ ಸ್ರವಿಸುತ್ತೆ, ಇದು ಹೊರಬರುತ್ತೆ ಹುಳುಗಳಿಂದ.
ಹ್ಞೂ ಹಾಲಂದರೆ ಅದು ಹಾಂ ದ್ರ ಅದು ಅದ್ರ ಸ್ರವಿಸುವ ದ್ರವ ಬೆಳ್ಳಗಿರೋದ್ರಿಂದ ಅದಕ್ಕೆ ಹಾಲು ತೊಂಡೆ ಅಂತ.
ಹಾಲಿನ ಬಣ್ಣ ಹಾಲಿನ ಬಣ್ಣ ಇರೋದ್ರಿಂದ ಹಾಲು ಅಂತಾರೆ.
ಹಾಲ್ಗೂ ಇದಕ್ಕೂ ಸಂಬಂಧ ಇಲ್ಲ, ಹಾಲಿನ ಬಣ್ಣ ಅಷ್ಟೆ.
ಸಂಬಂಧ ಇಲ್ಲ, ಹಾಲಿನ ಬಣ್ಣ.
ಓಕೆ.
ಆಮೇಲೆ ತೊಂಡೆ ಅಂತ ಅಂದರೆ ಆ ಉಂಗುರ ವಲಯಗಳೆಲ್ಲನೂ ಉಬ್ಬಿರುತ್ತೆ.
ಹ್ಞೂ
ಸಾಮಾನ್ಯ ಗಾತ್ರದ ಹುಳುಕೆ ಹೋಲಿಕೆ ಮಾಡಿದಾಗ ಉಬ್ಬಿರುತ್ತೆ.
ಹ್ಞೂ ಹ್ಞೂ
ಮತ್ತು ಹುಳು ಚಟುವಟಿಕೆ ಇರೋದಿಲ್ಲ.
ಹ್ಞೂ
ಮತ್ತು ಸೊಪ್ಪು ತಿಂದೆಲ್ಲ ಅಲ್ಲಿ ಇಲ್ಲಿ ಹರಿದಾಡ್ತಾ ಇರುತ್ತೆ. ಮತ್ತು ಆ ದಡವಿಂದ ಎಲ್ಲ ಬಿದೋಗುತ್ತೆ.
ಹ್ಞೂ ಹ್ಞೂ
ಇದು ಬಿದ್ದಾಗ ಅಲ್ಲಿಂದ ಮತ್ತೆ ಅದರಲ್ಲಿರೋಂತಹ ಈ ಹಾಲಿನಂಥ ದ್ರವ, ಹಾಲು ಬಣ್ಣದ ದ್ರವ ಎಲ್ಲ ಹೊರಬಂದು ಎಲ್ಲ ಸೋಂಕು ಉಂಟಾಗುತ್ತೆ.
ಓ, ದಡೆಯಿಂದ ಕೆಳಗೆ ಜಾರ್ ಬೀಳುತ್ತೆ, ಬಿದ್ದ ತಕ್ಷಣ ಒಡ್ಕೊಂಬಿಡುತ್ತೆ.
ತೆಳುವಾಗಿರುತ್ತೆ ಚರ್ಮ, ಹೊಳಪಿರುತ್ತೆ. ಯಾವಾಗ ನಾವು ಜ್ವರ ಕೂರಿಸ್ಬೇಕಾದಾಗ ಏರ್ಪೇರು ಮಾಡಿದ್ರೂ ಸಹ ಇದು ಹಾಲು ರೋಗ ಬರೋ ಸಾಧ್ಯತೆಗಳಿರುತ್ತೆ.
ಓಕೆ.
ಅದರಿಂದಾಗಿ ನಾಲ್ಕನೇ ಜ್ವರಕ್ಕೆ ಕೂರಿಸ್ಬೇಕಾದಾಗ ಇದನ್ನು ಸ್ವಲ್ಪ ಗಮನ ಮಾಡಿ ಯಾವುದಾದ್ರೂ ಹೊಳಪಿರೋ ಅಂಥ ಹುಳ ಇದ್ದರೆ ಆಗಲೇ ನಾವು ತೆಗೆದುಬಿಟ್ರೆ ಇದನ್ನು ನಿಯಂತ್ರಣ ಮಾಡಬಹುದು.
ಹ್ಮ್
ಮತ್ತು ಉಷ್ಣಾಂಶ ಶೈತ್ಯಾಂಶನ ಒಂದು ಇಪ್ಪತ್ನಾಲ್ಕರಿಂದ ಇಪ್ಪತ್ತೆಂಟರೊಳಗಡೆ ಇರೋ ಹಾಗೆ ನಾವು ವ್ಯವಸ್ಥೆ ಮಾಡಿಕೊಂಡ್ರೆ ಅದರಲ್ಲೂ ಅನುಕೂಲ ಆಗುತ್ತೆ. ಮತ್ತು ಮಳೆಗಾಲದಲ್ಲಿ ಹೆಚ್ಚು ಶೈತ್ಯಾಂಶ ಇರುತ್ತಲ್ಲ, ಆಗ ನಾವು ಒಂದು ಸ್ವಲ್ಪ ಗಾಳಿ ಸಂಚಾರ ಹೆಚ್ಚಿಗೆ ಕೊಟ್ಟರೆ ಅಲ್ಲಿ ಹುಳು ಮನೆಯಲ್ಲಿ ಶೇಖರಣೆ ಆಗಿರೋಂತಹ ತೇವಾಂಶ ಎಲ್ಲ ಹೊರಗಡೆ ಹೋಗಲಿಕ್ಕೆ ಅವಕಾಶ ಆಗುತ್ತೆ. ಇದೆಲ್ಲ ಮಾಡಿಕೊಂಡಾಗ ನಾವು ಹಾಲು ತೊಂಡೆ ರೋಗನ ನಿರ್ವಹಣೆ ಮಾಡಬಹುದು. ಆದರೆ ಹಾಂ ಹೌದು
ಮಳೆಗಾಲ ಅಂತೀರ, ಹೊರಗಡೆ ಥಂಡಿ ಇರುತ್ತೆ, ಒಳಗಡೆ ಥಂಡಿ ಇರುತ್ತೆ. ನಾವು ಅಂದ್ಕೋತೀವಿ ಹೊರಗಡೆ ಚಳಿ ಇದೆ, ಗಾಳಿ ಒಳಗಡೆ ಬಿಡಬಾರ್ದು ಅಂತ. ನೀವಂತೀರ ಗಾಳಿ ಹೊರಗೆ ಹೋಗಬೇಕು ಅಂತ. ಇರಲಿ, ಅದ್ರ ಬಗ್ಗೆ ಮತ್ತೆ ಮಾತಾಡೋಣ. ಇಲ್ಲೊಂದು ಚಿತ್ರ ತೋರಿಸ್ತಾ ಇದ್ದಾರೆ. ಇದು ಬೇಸಿಗೆಯಲ್ಲಿ ನಾವು ನಿರ್ವಹಣೆ ಮಾಡ್ಲಿಕ್ಕೆ ಆಗೋ ಥರದ್ದನ್ನು ತೋರಿಸ್ತಾ ಇದ್ದೀವಿ ಈಗ, ಅಲ್ವಾ?
ಹೌದು ಫಾಗರ್ಸು. ಹೌದು, ಹುಳು ಮನೆ ಸುತ್ತ ಈಗ ಬೇಸಿಗೆ ಕಾಲದಲ್ಲಿ ಉಷ್ಣಾಂಶ ಜಾಸ್ತಿ ಇರುತ್ತೆ, ಶೈತ್ಯಾಂಶ ಕಡಿಮೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆಗ ಹುಳು ಮನೆ ಸುತ್ತ ಈ ಥರ ಫಾಗರ್ಸ್ನ ಅಳವಡಿಸೋದು ಫಾಗರ್ಸ್ ಅಳವಡಿಸಿ ನೀರು ಸಿಂಪರಣೆ ಮಾಡ್ತಾ ಇದ್ದರೆ ಅಲ್ಲಿ ವಾತಾವರಣ ತಂಪಾಗಿ ಒಳಗಡೆಗೆ ಗಾಳಿ ತಂಪಾಗಿ ಹುಳು ಮನೆ ಒಳಗಡೆ ಹೋಗುತ್ತೆ. ಅದಕ್ಕೋಸ್ಕರ ಈ ಫಾಗರ್ಸ್ ಅಳವಡಿಸೋದು ಒಳ್ಳೆಯದು. ಮತ್ತು ಇದಲ್ದಲೆ ಒಂದು ಫಾಲ್ಸ್ ರೂಫಿಂಗ್ ಅಂತ ಹುಳು ಮನೆಗೆ ಮಾಡೋದ್ರಿಂದ ಅನುಕೂಲ. ಹೇಗೆ ಅಂತಂದರೆ ಹುಳು ಮನೆ ಮೇಲ್ಗಡೆ ಈಗ ಸಾಧಾರಣವಾಗಿ ಎಲ್ಲರೂ ಸೋಗೆ ಹಾಕ್ತಾರೆ.
ಹ್ಮ್
ಸೋಗೆ ಹಾಕಿದಾಗ ಏನಾಗುತ್ತೆ, ಸೋಗೆ ಕಾದು ನಂತರ ಶೀಟ್ ಕಾಯುತ್ತೆ.
ಹ್ಮ್
ಹಾಗಾಗಿ ಅಲ್ಲಿ ಏನೂ ಪ್ರಯೋಜನ ಆಗೋದಿಲ್ಲ. ನಾವು ಸೋಗೆ ಹಾಕಿ ತಂಪು ಮಾಡಿದ್ದೀವಿ ಅಂತ ನಾವು ಅಂದ್ಕೊಳ್ತೀವಿ. ಅದಕ್ಕಿಂತ ಆ ಒಂದು ಶೀಟ್ ಮೇಲೆ ಆ್ಯಂಗುಲರ್ಸ್ ಕೂರಿಸ್ಬಿಟ್ಟು ಒಂದು ಶೇಡ್ ನೆಟ್ ಹಾಕ್ಬೋದು, ಅಥವಾ ಬೊಂಬುಗಳು ಕೂರಿಸ್ಬಿಟ್ಟು ಒಂದು ಅರ್ಧ ಅಡಿ ಗ್ಯಾಪ್ ಬರೋ ಹಾಗೆ ಮಾಡಿ ಅದ್ರ ಮೇಲೆ ಸೋಗೆ ಹಾಕಿದ್ರೆ ಆಗ ಅಲ್ಲಿ ಬೇಗ ಬಿಸಿಲು ತಟ್ಟಲ್ಲ, ಗಾಳಿ ಸಂಚಾರಕ್ಕೆ ಜಾಗ ಆಗಿ ಅದು ಫಾಸ್ಟ್ ರೂಫಿಂಗ್ ಆಗುತ್ತೆ.
ಗಾಳಿ ಸಂಚಾರಕ್ಕೆ ಜಾಗ ಇರಬೇಕು. ಆ ಗಾಳಿ ಆ ಬಿಸಿನ ಎತ್ಕೊಂಡು ಹೊರಟೋಗುತ್ತೆ, ಹಾರ ಹಾರಿಸ್ಕೊಂಡು ಹೋಗತ್ತೆ ಹೊರಕ್ಕೆ.
ಹೌದು ಹೌದು, ಹಾಂ, ಇದು ತುಂಬ ಕಡಿಮೆ ವೆಚ್ಚದಲ್ಲಿ ಮಾಡೋಂಥದ್ದು.
ಬಂಗಾರಪೇಟೆಯಿಂದ ಮಂಜುನಾಥ್ ಲೈನಲ್ಲಿ ಇದ್ದಾರೆ.
ಹಾಂ,
ಹ್ಮ್ ಅವ್ರ ಪ್ರಶ್ನೆ ಕೇಳಿ ಉತ್ತರ ಕೊಟ್ಬಿಟ್ಟು ಮತ್ತೆ ಮುಂದೆ ಹೋಗೋಣ. ನಮಸ್ಕಾರ ಮಂಜುನಾಥ್. ಮಂಜುನಾಥ್ ನಮಸ್ಕಾರ, ಪ್ರಶ್ನೆ ಕೇಳಿ.
ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಮೇಡಮ್, ಬಂಗಾರಪೇಟೆಯಿಂದ ಮಂಜುನಾಥ್ ಅಂತ ರೈತ ಮಾತಾಡ್ತಾ ಇದ್ದೀನಿ.
ನಮಸ್ಕಾರ ಮಂಜುನಾಥ್ ಅವರೇ.
ಮೇಡಮ್, ನಾವು ಸೀಡ್ ರೇಷ್ಮೆ ಮಾಡ್ತೀವಿ.
ಹಾಂ,
ನಾವು ಎಷ್ಟೇ ಹ್ಯೂಮಿಡಿಟಿ ಟೆಂಪ್ರೇಚರ್ ಮೇಂಟೈನ್ ಮಾಡಿದ್ರು ಕೂಡ ಲಾಸ್ಟಲ್ಲಿ ನಮಗೆ ಒಂದು ಸ್ವಲ್ಪ ಸುಣ್ಕಟ್ಟು ಪ್ರಾಬ್ಲಮ್ ಬರುತ್ತಲ್ಲ ಮೇಡಮ್ ಗೂಡಲ್ಲಿ.
ಹ್ಮ್
ನಾವು ಇನ್ಯಾವ ರೀತಿ ನಾವು ಹ್ಯೂಮಿಡಿಟಿ ಮತ್ತು ಟೆಂಪ್ರೇಚರ್ ಮೇಂಟೈನ್ ಮಾಡಬೇಕು?
ಸುಳ್ಕಟ್ಟು ಬರುತ್ತೆ ಅಂತ ಹೇಳ್ತಿರೋದಾ?
ಹಾಂ ಹೌದು ಮೇಡಮ್, ಸುಣ್ಕಟ್ಟು ಪ್ಲಸ್ ಅದು ಒಂಥರ ಈ ಕಪ್ಪುಗೆ ಹುಳ ಗೂಡಲ್ಲೇ ಸತ್ತೋಗುತ್ತೆ.
ಹಾಂ ಹಾಂ ಹಾಂ
ಮೆಲ್ಟ್
ವೈಟ್ ಸುಣ್ಕಟ್ಟು ಬೇರೆ, ಬ್ಲ್ಯಾಕ್ ಬರುತ್ತೆ, ಬ್ರೌನ್ ಬರುತ್ತೆ, ಆ ಥರ ಸುಣ್ಕಟ್ಟು.
ಹಾಂ
ನಾವು ಅದಕ್ಕೆ ಯಾವ ರೀತಿ ಪ್ರಿಕಾಷನ್ಸ್ ತಗೋಬೇಕು ಮೇಡಮ್ ರೈತರು?
ಎಲ್ಲ ಸೀಸನ್ ಎಲ್ಲ ಸೀಸನಲ್ಲೂ ಹಾಗೆ ಆಗುತ್ತಾ ಮಂಜುನಾಥ್?
ಇಲ್ಲ ಇಲ್ಲ, ಕೋಲ್ಡ್ ಸೀಸನ್ ಈ ಈ ಈ ಸೀಸನಲ್ಲಿ ಆ ರೀತಿ ಆಗುತ್ತೆ.
ಹಾಂ.
ಸರಿ ಸರಿ, ಚಳಿಗಾಲದಲ್ಲಿ.
ಈ ಸುಣ್ಕಟ್ಟೆಗೆ ಇದು ಪ್ರಶಸ್ತವಾದ ಕಾಲ. ಆದರೆ ಇದನ್ನು ನಿರ್ವಹಣೆ ಮಾಡೋದು ಸುಲಭ. ಅಂದರೆ ಅನುಭವಿ ರೈತರು ಹೇಳ್ತಾರೆ, ಎಚ್ಚರ ತಪ್ಪಿದ್ದ ರೈತನ ಬಡ್ದೆಪ್ಸೋ ರೋಗ ಅಂತ ಹೇಳಿ ಹೇಳ್ತಾರೆ. ಇದು ಏನಾಗುತ್ತೆ ಅಂತಂದರೆ, ನಾವು ಸುಣ್ಕಟ್ಟು ಬಂದಿರೋದನ್ನು ಪ್ರಾರಂಭದಿಂದನೇ ಗಮನ ಮಾಡದೇ ಇದ್ದರೆ, ಅಥವಾ ಈ ಸೀಸನಲ್ಲಿ ಬರುತ್ತೆ ಅಂತ ನಮಗೆ ಗೊತ್ತು, ಆದರೆ ಮುನ್ನೆಚ್ಚರಿಕೆ ಕ್ರಮಗಳನ್ನ ನಾವು ತಗೊಳ್ಳದೇ ಇದ್ದಾಗ ಈ ಸುಣ್ಕಟ್ಟು ಬಂದ್ಬಿಡುತ್ತೆ.
ಏನಾಗುತ್ತೆ, ಹುಳು ಹಾಸಿಗೆನಲ್ಲಿ ಶೈತ್ಯಾಂಶ ಇರ್ತದೆ ಹಿಕ್ಕೆದು, ಮತ್ತು ನಾವು ಹಾಕಿದಂತಹ ಸೊಪ್ಪಿನ ಶೈತ್ಯಾಂಶ ಇರುತ್ತೆ. ಇದ್ರ ಜೊತೆಗೆ ರಾತ್ರಿ ಹೊತ್ತು ಥಂಡಿ ಜಾಸ್ತಿ ಇರುತ್ತೆ, ಕೆಲವೊಮ್ಮೆ ಹನ್ನೆರಡು ಡಿಗ್ರಿ ಸೆಂಟಿಗ್ರೇಡ್ಗಿಂತ ಕಡಿಮೆ ಆಗೋಂಥದ್ದು ಇರುತ್ತೆ. ಅನ್ ಹಾಗಾಗುತ್ತಲ್ಲ ಅಂತ ಹೇಳಿ ನಮ್ಮ ರೈತ ಬಾಂಧವರು ರಾತ್ರಿ ಹೊತ್ತು ಎಲ್ಲ ಕಿಟಕಿ ಬಾಗಿಲುಗಳು ಹಾಕ್ಬಿಡ್ತಾರೆ. ಈ ಕಿಟಕಿ ಬಾಗಿಲುಗಳು ಹಾಕ್ಬಿಟ್ಟಾಗ ಏನಾಗುತ್ತೆ ಅಂತಂದರೆ, ಈಗ ನಿಮ್ಮ ಮನೆಗಳಲ್ಲಿ ಮೊಳಕೆ ಮಾಡ್ತಿರಲ್ಲ, ಕಾಳಿನ ಮೊಳಕೆ, ಅದೇನಾಗುತ್ತೆ, ಒಂದು ದಿವಸ ನಾವು ಕಾಳುಗಳನ್ನ ನೆನೆ ಹಾಕ್ತೀವಿ, ಮಾರನೇ ದಿವಸ ನೀರಿರೋದನ್ನೆಲ್ಲ ಚೆಲ್ಬಿಟ್ಟು ಅದನ್ನು ಗಾಳಿ ಆಡ್ದಂಗೆ ಒಂದು ಬಾಕ್ಸಲ್ಲಿ ಹಾಕಿ ಮುಚ್ಚಿಡ್ತೀವಿ. ಆಗ ಅಲ್ಲಿ ಕಾಳಲ್ಲಿ ತೇವಾಂಶ ಇದೆ, ಶಾಖನೂ ಇದೆ, ಹಾಗಾಗಿ ಅದು ಮೊಳಕೆ ಒಡೆಯುತ್ತೆ. ಅದೇ ರೀತಿಯ ವಾತಾವರಣ ಈ ಒಂದು ಸುಣ್ಣಕಟ್ಟು ರೋಗ ಥರ ಅಂತಹ ಶಿಲೀಂಧ್ರಗಳಿಗೆ
ಓ, ಅದ್ರ ಬೀಜನೂ ಮೊಳಕೆ ಹೊಡೆದು ಬಿಡುತ್ತೆ.
ಅದು ಮೊಳಕೆ ಹೊಡಿಲಿಕ್ಕೆ ಇದೇ ಥರದ ವಾತಾವರಣ ಬೇಕು. ಸೊ ನಾವು ಇಂಥ ವಾತಾವರಣ ಕೊಟ್ಟಾಗ ಅದು ಶಿಲೀಂಧ್ರ ಬೇಗ ಬೆಳವಣಿಗೆ ಆಗ್ತಾ ಹೋಗುತ್ತೆ.
ಈಗ ಮಂಜುನಾಥ್ ಅವ್ರ ಸಮಸ್ಯೆ
ಇದಕ್ಕೆ ಗಾಳಿ ಸಂಚಾರ ಕೊಟ್ಟಾಗೆಲ್ಲನೂ ಕಡಿಮೆ ಆಗುತ್ತೆ. ಮತ್ತು ಹಾಸಿಗೆ ತೆಳುವಾಗಿಟ್ಕೊಳ್ಬೇಕು. ಗಾಳಿ ಸಂಚಾರ ಮುಖ್ಯವಾಗಿ ಕೊಡಲೇಬೇಕು. ಯಾವುದೇ ಕಾರಣಕ್ಕೂ ಮೇಲ್ಗಡೆ ಕೆಳಗಡೆ ವೆಂಟಿಲೇಟರ್ಗಳನ್ನ ಎಂಥದೇ ಸಂದರ್ಭದಲ್ಲೂ ಮುಚ್ಚಬಾರ್ದು.
ಹ್ಞೂ
ಮತ್ತು ಶಾಖ ಇಡಬಹುದು, ಕೆಂಡ ಶಾಖ ಮಾಡಿ ಇಡ್ಬೋದು. ಈ ಆಯಿಲ್ ಟಿನ್ಗಳಲ್ಲಿ ಅಲ್ಲಲ್ಲೂ ಕೆಂಡ ಮಾಡಿ ಹೊಗೆ ಆಡದೇ ಇರೋಂತಹ ಕೆಂಡಗಳನ್ನ ಇಟ್ಟು ಶಾಖ ಮಾಡಬಹುದು. ಮತ್ತು ನಾನು ಈಗಾಗಲೇ ಹೇಳಿದ್ನಲ್ಲ, ಫಾಸ್ಟ್
ಧಾರಾಳವಾಗಿ ಆ ಸುಟ್ಟು ಸುಣ್ಣದ ಪುಡಿ ಹಾಕಿದ್ರೆ ಏನು ತೊಂದರೆ ಇಲ್ಲ ಅಲ್ವಾ?
ಖಂಡಿತ ಅದನ್ನು ಬಳಸಬೇಕು ಈ ಸೀಸನಲ್ಲಿ. ಖಂಡಿತವಾಗೂ ಸುಣ್ಣದ ಪುಡಿ ಬಳಸೋದ್ರಿಂದ ಆ ಹಳೆ ಹಿಕ್ಕೆ ಒಣಗುತ್ತೆ, ಹಳೆ ಸೊಪ್ಪು ಒಣಗುತ್ತೆ, ಆವಾಗ ಹೊಸ ಸೊಪ್ಪಿಗೆ ಹುಳು ಬರುತ್ತೆ. ಹಾಗಾಗಿ ಅಲ್ಲಿ ಕೆಳಗಡೆ ಹುಳುನೂ ನಿಲ್ಲಲ್ಲ. ಸಾಧಾರಣವಾಗಿ ಈ ಸುಣ್ಕಟ್ಟು ಬಂದಾಗ ನಾವು ಸ್ವಲ್ಪ ಬೆಡ್ ಎತ್ತು ನೋಡಿದ್ರೆ ಅಲ್ಲೆಲ್ಲ ಸುಣ್ಕಟ್ಟು ಹುಳ ಇರ್ತದೆ. ನಾವೇನು ಅನ್ಕೊಂಡಿರ್ತೀವಿ, ರೈತರ ಮೇಲಿರೋ ಹುಳ ಎಲ್ಲ ಚೆನ್ನಾಗಿದೆ ಅಂತ ಅನ್ಕೊಂಡು ಸುಣ್ಕಟ್ಟು ಬಂದಿರೋದೇ ಕೆಲವ್ರಿಗೆ ಗೊತ್ತಿರೋದಿಲ್ಲ. ನಾವಲ್ಲಿ ಪರಿಶೀಲನೆಗೆ ಹೋದಾಗ ಸುಮ್ಮನೆ ಬೆಡ್ ಎತ್ತು ನೋಡ್ತೀವಿ ಈ ಸೀಸನಲ್ಲಿ, ಅವಾಗ ಸುಣ್ಕಟ್ಟು ಬಂದಿರುತ್ತೆ, ಅವರೇ ನೋಡ್ಕೊಂಡಿರೋದಿಲ್ಲ. ಹಾಗಾಗಿ ಸುಣ್ಣನ ತುಂಬ ಚೆನ್ನಾಗಿ ಬಳಸಬೇಕು ಈ ಸೀಸನಲ್ಲಿ ಮತ್ತು ಮಳೆಗಾಲದಲ್ಲಿ.
ಸುಣ್ಣ ಬಳಸುವಾಗ ಜಾಸ್ತಿ ಆಗೋಯ್ತು ಸುಣ್ಣ ಬಳಸಿದ್ದು ಅಂತ ಪ್ರಾಬ್ಲಮ್ ಇಲ್ಲ.
ಖಂಡಿತ ಇಲ್ಲ. ಆ ಒಂದು ಒಣ ವಾತಾವರಣ ಇದ್ದಾಗ ಈ ಒಂದು ಸುಣ್ಣಕಟ್ಟು ಬರೋದಿಲ್ಲ
ಮಂಜುನಾಥ್ ಅವ್ರ ಪ್ರಶ್ನೆಗೆ ಒಂದಷ್ಟು ಉತ್ತರ ಸಿಕ್ಕಿದೆ ಅಂತ ಭಾವಿಸೋಣ. ಇನ್ನೂ ಹೆಚ್ಚಿನ ಉತ್ತರ ಬೇಕಂದರೆ ಕೋಲಾರ ಜಿಲ್ಲೆ ಇದೆ. ಕೋಲಾರ ಜಿಲ್ಲೆಯಲ್ಲಿ ನಮ್ಮ ಸಿಬ್ಬಂದಿ ಗೆಳ ಗೆಳೆಯರಿದ್ದಾರೆ, ಮಿತ್ರರಿದ್ದಾರೆ, ಅವರನ್ನು ಒಮ್ಮೆ ನೀವು ಸಂಪರ್ಕ ಮಾಡಿ. ಆದರೆ ಅವ್ರು ಏನಂದರೆ ಸೀಡ್ ಬೆಳೆಯೋದ್ರಿಂದ ಸುಣ್ಕಟ್ಟು ಬಂದಿದೆ ಅಂದರೆ ರಿಜೆಕ್ಟ್ ಆಗುತ್ತೆ, ಅದರಿಂದ ಅದು ಬರದಿರ ಕಾಪಾಡಬೇಕು ಅನ್ನೋದು ಇವ್ರಿಗೆ.
ಖಂಡಿತ. ಮುಂಜಾಗ್ರತಾ ಕ್ರಮಗಳನ್ನ ತಗೊಂಡ್ರೆ ಖಂಡಿತ ಮಾಡ್ಬೋದು. ಈ ಸೋಂಕು ತುಂಬ ಬೇಗ ಹರಡುತ್ತೆ.
ಹ್ಞೂ ಹ್ಞೂ
ಇದ್ರ ಮೇಲಿರೋಂತಹ ಶಿಲೀಂಧ್ರ ನಾವು ಆ ಸುಣ್ಕಟ್ಟು ರೋಗದ ಹುಳನ ಮುಟ್ಟಿ ಒಳ್ಳೆ ಹುಳನ ಮುಟ್ಟಿದ್ರೇ ಸಹ ರೋಗ ಬರುತ್ತೆ. ಏಕೆಂತಂದರೆ ಇದು ಚರ್ಮದ ಮೂಲಕ ಸಂಪರ್ಕ ಸಾಧಿಸ್ಕೊಂಡು ಅದು ರೋಗ ಥರ ಅಂಥದ್ದು.
ನಾವೇ ಹರಡ್ಬಿಡ್ತೀವಿ.
ಹಾಗಾಗಿ ನಾವು ಆ ಸುಣ್ಣಕಟ್ಟು ಹುಳ ಮುಟ್ಟಿದ್ರೆ ಮತ್ತೆ ಕೈ ತೊಳೆದೆ ಒಳ್ಳೆ ಹುಳನ ಮುಟ್ಟಬೇಕು.
ನೀವು ಹೇಳಿದ್ದು ಕೇಳ್ತಿದ್ದಾಗ ನಂಗೊಂದು ನೆನಪಾಗಕ್ಕೆ ಶುರುವಾಯಿತು. ಈ ನಿತ್ಯ ಎದ್ದು ಸ್ನಾನ ಮಾಡೋಕ್ಕಾಗ್ದಲ್ಲ ಏನೋ ಅನಾರೋಗ್ಯ ಬಂದ್ಬಿಟ್ರೆ ಪೌಡ್ರ್ ಸ್ನಾನ ಮಾಡಿಸೋದು ಅಂತಾರೆ.
ಪೌಡ್ರ್ ಹಾಕಿ ಚೆನ್ನಾಗಿ ಮೈಗೆಲ್ಲ ಉಜ್ಜಿಬಿಟ್ಟು ಹರಡ್ಬಿಟ್ಟು ಕೊನೆಗೆ ಬಟ್ಟೆಲಿ ಒರೆಸ್ತಾರೆ. ನಾವು ಬಟ್ಟೆಲಿ ಒರೆಸೋಕ್ಕಾಗಲ್ಲ. ರೇಷ್ಮೆ ಹುಳಕ್ಕೆ ಅಚ್ಚುಕಟ್ಟಾಗಿ ಸುಣ್ಣದ ಧೂಳನ್ನ ಧೂಳು ಮಾಡಿ ಧೂಳು ಹಾಕಿ ಪೌಡ್ರ್ ಸ್ನಾನ ಮಾಡಿಸ್ಬಿಡೋದು ಒಳ್ಳೆಯದು.
ಸುಣ್ಣದಲ್ಲಿ ತುಂಬ ಒಳ್ಳೆಯದು. ಸುಣ್ಣ ಕಡಿಮೆ ಖರ್ಚಿನಲ್ಲಿ ಒಳ್ಳೆಯ ಒಂದು ಹಾಸಿಗೆ ಸೋಂಕು ನಿವಾರಕವಾಗಿ ಕೆಲಸ ಮಾಡುತ್ತೆ. ಇದು ಪ್ರತಿ ದಿವಸ ಬೆಳಿಗ್ಗೆ ನಾವು ಸೊಪ್ಪು ತರೋಕ್ಕೆ ಹೋಗೋಕ್ಕೆ ಮುಂಚೆ ಈ ಒಂದು ಏ ಗಾಳಿ ಸಂಚಾರಕ್ಕಾಗಿ ಫ್ಯಾನು ಅಥವಾ ಎಕ್ಸಾಸ್ಟ್ ಹಾಕ್ಕೊಂಡಿದ್ರೆ ಅದನ್ನು ಆನ್ ಮಾಡಿಬಿಟ್ಟು ಆನಂತರ ಸೊಪ್ಪು ತರಕ್ಕೆ ಹೋಗಬೇಕು. ಮತ್ತು ಸುಣ್ಣದ ಧೂಳು ಕೊಟ್ಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಟು ಆನಂತರ ಸೊಪ್ಪು ಕೊಡಬೇಕು. ಆಗ ಈ ಒಂದು ಹಿಕ್ಕೆ ಹಸಿರು ಸೊಪ್ಪು ಹಳೇದೇನಿರುತ್ತೆ ಅದೆಲ್ಲ ಒಣಗಲಿಕ್ಕೆ ಅವಕಾಶ ಆಗುತ್ತೆ. ಉದಾಹರಣೆಗೆ ಹೇಳಬೇಕು ಅಂತಂದರೆ ನಾವು ಏನು ಹಾಸಿಗೆ ಮೇಲೆ ಹುಳು ಸಾಕಾಣಿಕೆ ಮಾಡ್ತಾ ಇದ್ದೀವಿ, ಒಂದು ರೀತಿಲಿ ತಿಪ್ಪೆ ಮೇಲೆ ಸಾಕಾಣಿಕೆ ಮಾಡ್ದಂಗೆ. ಹಾಗಾಗಿ ನಾವು ಇಲ್ಲಿ ಒಣ ವಾತಾವರಣ ನಾವು ಅಲ್ಲಿ ಕ್ರಿಯೇಟ್ ಮಾಡೋದು ಬಹಳನೇ ಮುಖ್ಯ ಈ ಸುಣ್ಣಕಟ್ಟೆಗೆ.
ಒಂದು ರೀತಿಲಿ ಹೌದು ನೀವು ಹೇಳೋದು. ತಿಪ್ಪೆ ಅಂತ ಯಾಕೆ ಪದ ಬಳಸ್ತಿದ್ದೀರಿ ಹೇಳಿ ಒಂಚೂರು ವಿವರಿಸಿ.
ಯಾಕೆ ಅಂತಂದರೆ ಅಲ್ಲಿ ಹಳೆ ಹಿಕ್ಕೆ ಇದೆ, ಹಳೆ ಸೊಪ್ಪಿದೆ, ಅದ್ರ ಮೇಲೆ ಹುಳುನ ನಾವು ಸಾಕಾಣಿಕೆ ಮಾಡ್ಕೊಳ್ತಾ ಹೋಗ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅದು ಅದೇ ವಾತಾವರಣ ಆಯ್ತಲ್ಲಿ.
ಓ, ಈಗ ಕಸ ಬದಲಾಯಿಸಿ ಹುಳ ತೆಗೆದ ತಕ್ಷಣ ಅದು ಸೀದಾ ತಿಪ್ಪೆಗೆ ಹೋಗೋದು, ಹಾಕದೇ ತಿಪ್ಪೆಗೆ.
ಹೌದು ಹೌದು ಹೌದು.
ಓ, ಅದಕ್ಕೆ ನೀವು ಹೇಳ್ತಿರೋದು ತಿಪ್ಪೆ ಮೇಲೆ ಹುಳ ಸಾಕ್ತಾ ಇದ್ದೀರಾ ಅಂತ.
ಯಾಕೆ ಅಂತಂದರೆ ಹಿಕ್ಕೆ ಇದೆ, ಅಲ್ಲಿ ಹಳೆ ಸೊಪ್ಪಿದೆ, ಅದ್ರ ಮೇಲೇನೆ ಹುಳನ್ನ ನಾವು ಇಟ್ಕೊಂಡು ಕೂತಿದ್ದೀವಿ, ತೇವಾಂಶ.
ಹ್ಮ್ ತೇವಾಂಶ ಇದೆ,
ಅದೇನಾದರೂ ನಾವು ಸುಣ್ಣ ಕೊಟ್ಟು ನಾವಲ್ಲಿ ಒಣ ವಾತಾವರಣ ನಿರ್ಮಾಣ ಮಾಡಲಿಲ್ಲ ಅಂತಂದರೆ ಈ ವಾತಾವರಣದಲ್ಲಿ ಸುಣ್ಣಕಟ್ಟು ನಿರ್ಮೂಲನೆ ಮಾಡೋದು ಬಹಳ ಕಷ್ಟ.
ನಿಯಂತ್ರಣ ಮಾಡೋಕ್ಕಾಗೋದೇ ಇಲ್ಲ.
ಹೌದು
ಈ ಸುಣ್ಣಕಟ್ಟು ಬರದೇ ಇರೋ ಹಾಗೆ ಮಾಡಬೇಕು ಅಂದ್ರೆ ಈಗ ನೀವು ಹೇಳಿದ್ದೆಲ್ಲ ಮಾಡಿದ್ವಿ, ಆಯಿತು. ಈಗ ಮಂಜುನಾಥ್ ಅವ್ರ ಪ್ರಶ್ನೆಗೆ ಉತ್ತರದ ರೂಪದಲ್ಲಿ ನೀವು ಸುಣ್ಣಕಟ್ಟು ಬಗ್ಗೆ ಕೂಡ ಹೇಳಿದ್ರಿ. ಹಾಲು ತೊಂಡೆ ಮಾತಾಡ್ತಾ ಇದ್ವಿ ನಾವು.
ಅದು
ಹಾಲು ತೊಂಡೆ ಬರೋದು ಸ್ವಲ್ಪ ಹೆಚ್ಚು ಕಡಿಮೆ ಮಳೆಗಾಲದಲ್ಲಿ ಹೆಚ್ಚು ಅಂತ ಹೇಳ್ತಾ ಇದ್ರಿ. ಅಲ್ಲಿಂದ ಒಂಚೂರು ಮುಂದುವರಿಸ್ತೀರಾ?
ಮಳೆಗಾಲ ಬೇಸಿಗೆ ಕಾಲನೂ ಬರುತ್ತೆ. ಹಾಂ,
ಅಲ್ಲಿಂದ ಒಂಚೂರು ಮುಂದುವರಿಸ್ತೀರಾ?
ಇದಕ್ಕೆ ಬೇಸಿಗೆ ಕಾಲದಲ್ಲೂ ಬರುತ್ತೆ, ಮಳೆಗಾಲದಲ್ಲೂ ಬರುತ್ತೆ. ಶ ಅಧಿಕ ಉಷ್ಣಾಂಶ, ಅಧಿಕ ಶೈತ್ಯಾಂಶ ಎರಡೂ ಸಹ ಈ ಹಾಲ್ತೊಂಡೆ ರೋಗಕ್ಕೆ ಕಾರಣ. ಇದೊಂದು ವೈರಸ್ಸಿಂದ ಬರುತ್ತೆ.
ಹ್ಮ್
ಈ ಒಂದು ಹಾಲ್ತೊಂಡೆ ರೋಗ ಬಂದಾಗ ಉಷ್ಣಾಂಶ ಕಡಿಮೆ ಮಾಡಲಿಕ್ಕೆ ಅಂದರೆ ಇಪ್ಪತ್ನಾಲ್ಕರಿಂದ ಇಪ್ಪತ್ತೆಂಟು ಡಿಗ್ರಿ ಒಳಗಡೆ ಇರೋ ಹಾಗೆ ನಾವು ವಾತಾವರಣನ ನಾವು ಹುಳು ಮನೆಯಲ್ಲಿ ನಿರ್ವಹಣೆ ಮಾಡಿದ್ರೆ ಖಂಡಿತ ಆಗುತ್ತೆ.
ಹ್ಮ್
ಈಗ ಒಂದು ನಾಣ್ಣುಡಿ ಇದೆ, ಒಂದು ರೇಷ್ಮೆ ಬೆಳೆಗಾರ ಅವರು ಹುಳು ಸಾಕಾಣಿಕೆ ಮನೆಯಲ್ಲಿ ಕನಿಷ್ಠ ಮೂರು ಗಂಟೆ ಕಾಲ ಇದ್ದಾಗ ಅಲ್ಲಿನ ಒಂದು ವಾತಾವರಣದ ಅನುಭವ ಆಗುತ್ತೆ. ಉಷ್ಣಾಂಶ ಇದೆಯಾ, ಶೈತ್ಯಾಂಶ ಇದೆಯಾ, ಆ ಹುಳುಗಳ ಆರೋಗ್ಯವಾಗಿದೆಯಾ ಅಥವಾ ಹುಳುಕ್ಕೆ ಸೊಪ್ಪು ಸಾಕಾಗಿದೆಯಾ, ಇದನ್ನೆಲ್ಲ ಗಮನಿಸಲಿಕ್ಕೆ ಅವಕಾಶ ಆಗುತ್ತೆ.
ಓ,
ಅದಕ್ಕೋಸ್ಕರ ಕಡ್ಡಾಯವಾಗಿ ಮೂರು ಗಂಟೆ ಕಾಲ ಹುಳು ಮನೆಯಲ್ಲಿ ಇದ್ದರೆ ಈ ಯಾವುದೇ ಒಂದು ವಾತಾವರಣದಲ್ಲೂ ಸಹ ನಿರ್ವಹಣೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ.
ಏನು ಮೇಡಮ್ ನೀವು ಹೀಗಂದ್ಬಿಟ್ರಿ? ಇದು ನಮ್ಮದೇ ಹುಳ, ನಮ್ಮದೇ ಬಂಡವಾಳ, ನಾವೇ ಸಾಕ್ತಾ ಇರೋದು. ನಾವು ನಮ್ಮ ಹುಳದ ಮನೇಲಿ ನಾವಿರಲ್ವಾ? ಇರ್ತೀವಿ. ಆದರೆ ಇರೋದು ಸಾಲದೆ ಹೋದರೆ ತೊಂದರೆ ಆಗತ್ತೆ ಅಂತ ನೀವು ಹೇಳ್ತಿದ್ದೀರಿ.
ಅಂದರೆ ಈಗ ಬೇಸಿಗೆನಲ್ಲಿ ಆ ಒಂದು ಮನೆ ಒಳಗಡೆ ಎಷ್ಟು ಉಷ್ಣಾಂಶ ಇದೆ ಅನ್ನೋದು ಅನುಭವ ಆಗಬೇಕು ಅಂದರೆ ನಾವಿದ್ದರೆ ಅಷ್ಟು ಗೊತ್ತಾಗುತ್ತೆ.
ನೀವಿರಿ ಅಲ್ಲಿ ಮೊದಲು.
ಈಗ ಇಪ್ಪತ್ನಾಲ್ಕರಿಂದ ಇಪ್ಪತ್ತೆಂಟು ಡಿಗ್ರಿ ಸೆಂಟಿಗ್ರೇಡ್ ಇರಬೇಕು ಅಂತ ಹೇಳ್ತೀವಿ, ಆದರೆ ಎಲ್ಲರೂ ಈ ಉಷ್ಣಾಂಶ ಶೈತ್ಯಾಂಶ ನೋಡೋ ಅಂತಹ ಮಾಪಕಗಳನ್ನ ಇಟ್ಕೊಂಡಿಲ್ಲ. ಕೊನೆ ಪಕ್ಷ ನಾನು
ಅದೇ ತುಂಬ ದುಬಾರಿ.
ಅದು ಮಾಪಕಗಳು?
ಅದು ಮಾಪಕಗಳು ಜಾಸ್ತಿ ಅಲ್ಲ, ಅದರ ಬಗ್ಗೆ ಗಮನ ಕೊಟ್ಟಿಲ್ಲ ಅಷ್ಟೇ ಕೆಲವು ರೈತರು ಅಷ್ಟೇ.
ಓಕೆ, ಅಷ್ಟೇ. ಅದೇನು ತುಂಬ ದುಬಾರಿ ಇಟ್ಕೊಳ್ಳೋಕ್ಕಾಗಲ್ಲ ಅಂತೇನಲ್ಲ.
ದುಬಾರಿ ಏನೂ ಅಲ್ಲ, ಹಾಗೇನೂ ಇಲ್ಲ. ಈಗ ಅದಕ್ಕೆ ಉದಾಹರಣೆಗೆ ಹೇಳ್ತೇನೆ, ನಾವು ಹುಳು ಮನೇಲಿ ಹೋಗಿ ನಿಂತಾಗ ನಮಗೆ ಆರಾಮ್ ಅನ್ಸಿದ್ರೆ ಅದಕ್ಕೂ ಆರಾಮಿದೆ ಅಂತ ಅಷ್ಟಾದರೂ ನಾವು ಗಮನ ಮಾಡಬೇಕು.
ಏನೋ ಒಂದು ಒಂದು ಓ ನಮಗೂ ಚಳಿ ಆಗಬಾರ್ದು, ನಮಗೂ ಸೆಕೆ ಆಗಿ ಬೆವರಬಾರ್ದು.
ಚಳಿ ಆಗಬಾರ್ದು, ಸೆಕೆ ಆಗಬಾರ್ದು, ಅಷ್ಟಿದ್ರೆ ಆ ಹುಳುಕ್ಕೂ ಚೆನ್ನಾಗಿದೆ ಅಂತ ವಾತಾವರಣ.
ಓ ಹಾಗೆ ಆಗ್ಬೋದು.
ಹಾಂ, ಹಾಗಾಗಿ ನಾವು ಕನಿಷ್ಠ ಮೂರು ಗಂಟೆ ಕಾಲ ಇದ್ದಾಗ ನಮಗೆ ಆ ಹುಳುಕ್ಕೆ ಏನಾಗ್ತಿದೆ ಅನ್ನೋ ಅನುಭವ ನಮಗೂ ಬರ್ತದೆ.
ಮತ್ತು ನೀವು ಹೇಳಿದ್ರಿ ಮೊದಲೇ ನೋಡಿ ಸ್ವಲ್ಪ ಪದ ಹಿಕ್ಕೆ ಇದೆಯಾ ಅಲ್ಲ, ಸಾರಿ ಹಾಸಿಗೆ ಒಂಚೂರು ಹುಳುಗಳನ್ನು ಎತ್ತಿ ನೋಡಬೇಕು ಅಂತ.
ಹ್ಞೂ, ಹಾಸಿಗೆ.
ನೋಡೋಕ್ಕೂ ಪುರ್ಸೊತ್ತಾಗತ್ತೆ.
ಹೌದು, ಖಂಡಿತ.
ಹುಳುಗಳು ಸುತ್ತ ಸುತ್ತಾ ಇದ್ದರೆ ಹುಳುಗಳು ನೋಡಿದಾಗೂ ಆಗತ್ತೆ.
ಹಾಂ, ನಮ್ಮಲ್ಲಿ ಅನುಭವಿ ರೈತರೊಬ್ರು ಇದ್ದರು, ಮುತ್ತಾನಲ್ಲೂರು ನಂಜಪ್ಪ ಅಂತ. ಅವ್ರು ಹೇಳೋರು, ನಂಜಪ್ಪ ರೆಡ್ಡಿಯವರು, ಹುಳು ಮಾತಾಡತ್ತೆ, ಸೊಪ್ಪು ಮಾತಾಡತ್ತೆ ಅಂತ ಹೇಳಿ.
ನಂಜಪ್ಪ ರೆಡ್ಡಿಯವರು, ಓ ಅವರು ಅಧ್ವರಿಯವರು.
ಆವಾಗಿನ್ನೂ ನಾವು ಕಾಲೇಜಿಂದ ಬಂದಿದ್ದು ಹೊಸ್ತು, ನಮ್ಗೆ ಅರ್ಥ ಆಗ್ತಿರ್ಲಿಲ್ಲ. ಆನಂತರದ ದಿನಗಳಲ್ಲಿ ಅವ್ರ ಮಾತುಗಳು ಅರ್ಥ ಆಗ್ತಾ ಹೋಯ್ತು. ಹುಳು ಮಾತಾಡುತ್ತೆ ಅಂತಂದ್ರೆ ಆ ಹುಳುನ ನಾವು ಗಮನಿಸಿದಾಗ ಅದಕ್ಕೆ ಏನು ಆಗ್ತಾ ಇದೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಅದಕ್ಕೆ ಹುಳು ಆರೋಗ್ಯವಾಗಿದೆಯೋ ಇಲ್ವೋ ಅಂತ. ಆರೋಗ್ಯ ಇಲ್ಲದೆ ಇದ್ದರೆ ಆ ಹುಳನ ಆವಾಗಲೇ ನಾವು ವಿಲೇವಾರಿ ಮಾಡ್ಬೋದು. ಆ ವಿಲೇವಾರಿ ಮಾಡೋದ್ರಿಂದ ಏನು ಅನುಕೂಲ ಆಗುತ್ತೆ ಅಂತಂದರೆ, ಉದಾಹರಣೆಗೆ ನಮ್ಮ ಮನೆಗಳಲ್ಲಿ ತರಕಾರಿ ಹಣ್ಣು ತಂದಿರ್ತೀವಿ, ಒಂದು ಯಾವುದಾದ್ರೂ ಒಂದು ಹಣ್ಣು ಅಥವಾ ತರಕಾರಿ ಅದರಲ್ಲಿ ಹೋಗಿದೆ, ಅದ್ರ ಜೊತೆಯಲ್ಲಿ ಬೇರೆ ಆರೋಗ್ಯಕರವಾಗಿರೋದಿದೆ ಅಂತಂದರೆ ಅದು ಮಾರನೇ ದಿವಸ ಬೆಳಗ್ಗೆ ನೋಡೋ ಅಷ್ಟೊತ್ತಿಗೆ ಸುತ್ತ ಇರೋ ತರಕಾರಿ ಹಣ್ಣು ಅನ್ನುವೇ ಸಹ ಹಾಳಾಗಿರುತ್ತೆ. ಅದೇ ರೀತಿ ಈ ರೋಗಗ್ರಸ್ತ ಹುಳು ಇದ್ದರೆ ಅದನ್ನು ಆಗಾಗ್ಗೆ ನಾವು ನಿರ್ಮೂಲನೆ ಮಾಡೋದ್ರಿಂದ ಅಥವಾ ತೆಗೆದು ಹಾಕೋದ್ರಿಂದ ಅದರ ಸುತ್ತ ಇರೋಂತಹ ಹುಳುಗಳು ಸಹ ಆರೋಗ್ಯವಾಗಿ ಇರಲಿಕ್ಕೆ ಅನುಕೂಲ ಆಗುತ್ತೆ.
ಈಗ ಮೂರು ರೋಗದ ಬಗ್ಗೆ ಹೇಳಿದ್ರಿ, ಹಾಲು ತೊಂಡೆ ರೋಗದ ಬಗ್ಗೆ ಹೇಳಿದರೆ ಹಾಲು ತೊಂಡೆ ರೋಗದ ನಿಯಂತ್ರಣದ ಬಗ್ಗೆ ಏನಾದ್ರು ಒಂಚೂರು ಎಕ್ಸ್ಟ್ರಾ ಹೇಳ್ತೀರಾ? ಇನ್ನೊಂಚೂರು ಜಾಸ್ತಿ ಹೇಳ್ತೀರಾ? ಏನಾದ್ರು ಇದೆಯಾ ಹೇಳಕ್ಕೆ?
ಹಾಂ, ಇದು ಸ್ಥಳಾವಕಾಶದ ಕೊರತೆ ಆದಾಗೂ ಬರುತ್ತೆ.
ಹ್ಞೂ
ಉಷ್ಣಾಂಶ ಶೈತ್ಯಾಂಶ ಈಗಾಗಲೇ ಹೇಳಿದೆ, ಸ್ಥಳಾವಕಾಶದ ಕೊರತೆ ಮತ್ತು ಗಾಳಿ ಸಂಚಾರ ಆಗಬೇಕು. ಈಗ ಗಾಳಿ ಸಂಚಾರ ಅನ್ನೋದು ಬೇಸಿಗೆಲೂ ಬೇಕು, ಮಳೆಗಾಲದಲ್ಲೂ ಬೇಕು, ಚಳಿಗಾಲದಲ್ಲೂ ಬೇಕು. ಹಾಗಾಗಿ ಕಡ್ಡಾಯವಾಗಿ ಎಲ್ಲರೂ ಎಕ್ಸಾಸ್ಟ್ ಫ್ಯಾನ್ ಹಾಕ್ಕೊಂಡ್ರೆ ಇದನ್ನು ಉಷ್ಣಾಂಶನೂ ಕಡಿಮೆ ಮಾಡಲಿಕ್ಕೆ ಅನುಕೂಲ ಬೇಸಿಗೆಗಾಲದಲ್ಲಿ. ಮಳೆಗಾಲದಲ್ಲಿ ಈಗ ಮಳೆ ಸುರಿತಾನೇ ಇರ್ತದೆ. ಈ ವರ್ಷ ಅಂತೂ ವರ್ಷ ಉದ್ದ ಮಳೆ ಇದ್ದೇ ಇತ್ತು. ಇಂಥ ಟೈಮಲ್ಲಿ ರೈತರಿಗೆ ಸೊಪ್ಪು ಕೊಯ್ದು ಹಾಕ್ಲಿಕ್ಕೂ ಸಹ ಕಷ್ಟ ಆಗಿರುತ್ತೆ.
ಕಷ್ಟ ಆಯಿತು.
ಅಂಥ ಸಂದರ್ಭದಲ್ಲಿ ಆ ಒಂದು ಸೊಪ್ಪನ್ನು ತಂದು ಹಾಕಿ ಸಣ್ಣದಾಗಿ ಫ್ಯಾನ್ ಹಾಕಿದ್ರೆ ಹಾಗೆ ಅಲ್ಲಿರೋಂತಹ ಬೆಡ್ಡಲ್ಲಿರೋ ಸೊಪ್ಪು ಸಹ ಆರ್ಲಿಕ್ಕೆ ಅನುಕೂಲ ಆಗುತ್ತೆ. ಮತ್ತು ಗಾಳಿ ಸಹ ಹೊರಗಡೆ ಹೋಗುತ್ತೆ. ಆ ಶೈತ್ಯಾಂಶ ಏನಿದೆ ಅದನ್ನು ಹೊರಗೆ ಹಾಕಲಿಕ್ಕೆ ಈ ಫ್ಯಾನು ತುಂಬ ಅನುಕೂಲ ಆಗುತ್ತೆ.
ನೀವು ಹೇಳೋದು ಕೇಳ್ತಾ ಇದ್ದಾಗ ನನ್ನ ಮನ್ಸಿಗೆ ಅನ್ಸುತ್ತೆ, ಮೂಗ್ ಬಿಗ್ಗಿಯಾಗಿ ಮುಚ್ಕೊಂಡು ಉಸಿರಾಡು, ಚೆನ್ನಾಗಿರೋ, ಆರೋಗ್ಯವಾಗಿರು ಅಂತ ಹೇಳೋ ಥರ ಆಗ್ಬಿಡುತ್ತೆ ಇದು ಗಾಳಿ ಸಂಚಾರ ಕೊರತೆ ಆಗ್ಬಿಟ್ರೆ ಅಂತ.
ಹೌದು ಹೌದು ಹೌದು, ಗಾಳಿ ಸಂಚಾರ ಅನ್ನೋದು ಎಲ್ಲ ಕಾಲದಲ್ಲೂ ಬೇಕು. ಆ ಬೇಸಿಗೆ ಬಿಸಿಲು ತಣ್ಣಗೆ ಮಾಡುತ್ತೆ, ವಾತಾವರಣದಲ್ಲಿರೋಂಥ ತೇವಾಂಶನೂ ಅದು ಕಡಿಮೆ ಮಾಡುತ್ತೆ. ಈ ಚಳಿಗಾಲದಲ್ಲೂ ಸಹ ಈ ಒಂದು ತೇವಾಂಶನ ತೆಗಿಲಿಕ್ಕೂ ಅನುಕೂಲ ಆಗುತ್ತೆ. ಹಾಗಾಗಿ ಮೂರು ಕಾಲದಲ್ಲೂ ಸಹ ಈ ಒಂದು ಎಕ್ಸಾಸ್ಟ್ ಫ್ಯಾನ್ಗಳು ಬಹಳ ಅನುಕೂಲ ಮಾಡಿಕೊಡುತ್ತೆ. ಇನ್ನೊಂದು ಸ್ಥಳಾವಕಾಶದ ಬಗ್ಗೆ ಹೇಳಿದೆ ನಾನು.
ಈ ನೀವು ವಾತಾವರಣ ಮತ್ತು ಸ್ಥಳಾವಕಾಶದ ಬಗ್ಗೆ ಮತ್ತೆ ಮಾತಾಡೋಣ. ನೀವು ವಾತಾವರಣದ ಬಗ್ಗೆ ಹೇಳ್ತಾ ತುಂಬ ಹೇಳ್ತಾ ಇದ್ದೀರಾ, ಉಷ್ಣಾಂಶ, ತೇವಾಂಶ, ಉಷ್ಣಾಂಶ, ಶೈತ್ಯಾಂಶ ಅಂತ. ಅದ್ರ ಬಗ್ಗೆ ಇನ್ನೊಂಚೂರು ಕೇಳ್ತೀನಿ. ಈಗ ಇನ್ನೊಂದು ನೀವು ಗಂಟು ರೋಗದ ಬಗ್ಗೆ ಹೇಳಿದ್ರಿ.
ಗಂಟಿಗಾಗಿ ಮಾಡೋ ಬೆಳೆಯಲ್ಲಿ ಗಂಟು ರೋಗ ಬಂದರೆ ಗಂಟು ಹೊಟ್ಟೋಗುತ್ತೆ. ಹೇಳಿ, ಗಂಟು ರೋಗದ ಬಗ್ಗೆ ಹೇಳಿ ಒಂಚೂರು.
ಇದು ಫ್ರಾನ್ಸ್ ದೇಶದಲ್ಲಿ ರೇಷ್ಮೆನೆ ನಾಶ ಮಾಡಿದಂತಹ ರೋಗ. ಇದು ಗಂಟು ರೋಗ ಒಂದು ತಾಯಿ ಚಿಟ್ಟೆಯಿಂದ ಬರೋ ಅಂಥದ್ದು. ಮತ್ತು ಇನ್ನೊಂದು ರೀತಿಯಲ್ಲಿ ಅಂತಂದರೆ ಇದೇ ಜಾತಿಗೆ ಸೇರಿದ ಈ ಕಂಬಳಿ ಹುಳ ಇರ್ಬೋದು, ಎಲೆ ಸುರುಳಿ ಕೀಟ ಇರ್ಬೋದು, ಅಥವಾ ಬೇರೆ ಕೀಟಗಳು ಹಿಪ್ಪನೇರಳೆ ತೋಟದಲ್ಲಿ ಇರ್ತದಲ್ಲ, ಅವಕ್ಕೂ ಸಹ ಈ ಗಂಟು ರೋಗ ಗಂಟು ರೋಗ ಬರೋ ಸಾಧ್ಯತೆಗಳು ಇರುತ್ತೆ.
ಬೇರೆ ಸೊಪ್ಪಿನ ಮೇಲೆ
ಆ ಆ ರೀತಿಯೂ ಸಹ ಕಂಟ್ಯಾಮಿನೇಷನ್ ಆಗಿ ಈ ರೋಗ ಬರೋ ಸಾಧ್ಯತೆ ಇದೆ. ಅದರಿಂದಾಗಿ ಇದನ್ನು ಸಂಪೂರ್ಣವಾಗಿ ನಿರ್ಮೂಲ ಮಾಡೋದಕ್ಕೆ ಕಷ್ಟ ಸಾಧ್ಯ. ಆದರೆ ಬಿತ್ತನೆ ಕೋಟೆಗಳಲ್ಲಿ ರೇಷ್ಮೆ ಹೂ ಮೊಟ್ಟೆ ಕೊಡೋಕ್ಕೆ ಮುಂಚೆ ಆ ತಾಯಿ ಚಿಟ್ಟೆನ ಅರ್ದು ಪರೀಕ್ಷೆ ಮಾಡಿ ಕೊಡ್ತಾ ಇದ್ದಾರೆ. ಇದರಲ್ಲೂ ಸಹ ಈ ಗಂಟು ರೋಗ ಬಂದ ಲಕ್ಷಣಗಳನ್ನ ಕೂಡಲೇ ನಾವು ಗಮನಿಸೋಕ್ಕಾಗಲ್ಲ. ಸಣ್ಣ ದಪ್ಪ ಆಗ್ತದೆ ಹುಳುಗಳು, ಆನಂತರ ದ್ರವರೂಪದ ಹಿಕ್ಕೆನ ಇಡುತ್ತೆ, ಸೊಪ್ಪು ತಿಂದಲೇ ದುರ್ಬಲ ಆಗುತ್ತೆ.
ಕೆಲವು ಸತಿ ಸೊಪ್ಪು ತಿಂತಾನೇ ಇರತ್ತೆ, ಹಣ್ಣಿಗೆ ಹೋಗೋದೇ ಇಲ್ಲ.
ಹೌದು, ಜ್ವರ ಕೂರೋದೇ ಇಲ್ಲ, ಜ್ವರದ ಅವಧಿ ಹೆಚ್ಚಾಗ್ತಾ ಹೋಗುತ್ತೆ. ಹೀಗೆ ಗಂಟು ರೋಗ ಅನ್ನೋದು ನಾವು ಗಮನಿಸಿದ ಕೂಡಲೇ ಅದನ್ನು ಪರೀಕ್ಷೆಗೆ ಮಾಡಿಸೋದು ಒಳ್ಳೆಯದು. ಮತ್ತು ತಾಯಿ ಚಿಟ್ಟೆ ಹ್ಞೂ
ತಾಯಿ ಚಿಟ್ಟೆ ಪರೀಕ್ಷೆ ಅಂದರೆ ಅಲ್ಲಿಗೆ ಮತ್ತೆ ಹೋಗೋಣ. ವಿಜಯನಗರದಿಂದ ಪಂಚಪ್ಪನವ್ರ ಲೈನ್ನಲ್ಲಿದ್ದಾರೆ. ನಮಸ್ಕಾರ ಪಂಚಪ್ಪನವರೇ. ನಮಸ್ಕಾರ, ಪ್ರಶ್ನೆ ಕೇಳಿ.
ಸರ್ ನಮ್ಮದು ಕರೆ ಹುಳ ಆಗ್ತೈತಲ್ಲ ಸರ್, ಏ ಯಾಕೆ ಯಾವ ಕಾರಣಕ್ಕೆ ಆಗ್ತದೆ ಸರ್?
ಇನ್ನೊಂದು ಸತಿ ಪ್ರಶ್ನೆ ಸ್ವಲ್ಪ ನಿಧಾನಕ್ಕೆ ಹೇಳಿ.
ಸರ್ ನಮ್ಮದು ರೇಷ್ಮೆ ಬೆಳೆಗಾರ ಸರ್ ನಾವು.
ಹಾಂ,
ನಮ್ಮದು ಸೊಪ್ಪಿನಲ್ಲಿ ಎಲ್ಲ ಚೆನ್ನಾಗೈತೆ ಸರ್.
ಹ್ಞೂ,
ಅದು ಕರೆ ಹುಳ ಆಗ್ತೈತಲ್ಲ ಸರ್, ಯಾಕೆ ಆಗ್ತೈತೆ ಸರ್?
ಕರೆ ಹುಳ ಆಗತ್ತೆ ಯಾಕೆ?
ಹ್ಞೂ ಸರ್.
ಕರೆ ಹುಳ ಅಂದರೆ ಅದು ಸಪ್ಪೆ.
ಹ್ಞೂ,
ಕರ್ರಗಾಗ್ತದೆ ಸರ್ ಹುಳ, ಕರೆ ಹುಳ ಆಗಿ ಸಾಯ್ತೈತೆ ಸರ್. ಅದು ಕೆಂಪು ರಸ್ತೆ ಇಲ್ಲ ಕರೆ ಕಲೆ ಆಗ್ತದೆ ಸರ್ ಹುಳ.
ಹಾಂ, ಸಪ್ಪೆ ರೋಗ ಇದು ನಾವು ಸೋಂಕು ನಿವಾರಣೆ ಪರಿಣಾಮಕಾರಿಯಾಗಿ ಮಾಡ್ದಲೇ ಹಿಂದಿನ ಬೆಳೆಯಲ್ಲಿ ಸೋಂಕಿದ್ದಿದ್ದು ಮುಂದುವರೆದಿರಬಹುದು, ಅಥವಾ ನಮ್ಮ ಸೊಪ್ಪಿನ ಗುಣಮಟ್ಟ ಇಲ್ಲದೆ ಇರಬಹುದು.
ಅಲ್ಲ ಸರ್, ಇಲ್ಲ ಸರ್, ನಾವು ಒಂದು ತಿಂಗಳಿಗೆ ಒಂದು ಸಲ ಬೆಳೆ ಹಾಕ್ತೇವೆ ಸರ್.
ಈಗ ಮೊದ್ ಹಾಂ ಆಗಲಿ,
ಹ್ಞೂ ಸರ್.
ಇರಲಿ. ಅದು ತಿಂಗಳಿಗೆ ಹದಿನೈದು ದಿನಕ್ಕೆ ಬೆಳೆ ಮಾಡೋ ಜನರು ಇದ್ದಾರೆ ನಿಮ್ಮ ಗೆಳೆಯರು.
ಹ್ಞೂ ಸರ್.
ನೀವು ಒಂದು ಶುರು ಮಾಡೋವಾಗಲೇ ನಮ್ಮ ಸೊಪ್ಪು ಚೆನ್ನಾಗಿದೆ ಅಂತ ಹೇಳ್ಕೊಂಡೇ ಶುರು ಮಾಡಿದ್ರಿ.
ಹ್ಞೂ ಸರ್.
ಅದಾದಮೇಲೆ ಮುಂದಿಂದು ಪ್ರಶ್ನೆ ನೀವು ಹುಳ ಕಪ್ಪಾಗುತ್ತೆ ಅಂತ ಹೇಳಿದ್ರಿ.
ಹೌದು ಸರ್, ಲಾಸ್ಟ್ ಗೂಡು ಕಟ್ತೈತಲ್ಲ ಸರ್.
ಅವೆರಡು ಒಂದ್ಕೊಂದು ಸೆಟ್ ಆಗಲ್ವಲ್ಲ ಪಂಚಪ್ಪನವ್ರೆ?
ಸರ್ ಲಾಸ್ಟ್ ಗೂಡು ಗೂಡು ಕಟ್ತೈತಲ್ಲ ಸರ್, ಗೂಡು ಆದಾಗ ಗೂಡಿನ ಮೇಲೆ ಕರೆ ಹುಳ ಆಗಿ ಅಡ್ಡಾಡಿ ಅದು ಸತ್ತು ಹೋಕ್ಕೈತೆ ಸರ್.
ಹಾಂ, ಹ್ಞೂ, ಮೇಡಮ್ ಹೇಳ್ತಾ ಇದ್ದಾರೆ, ಉತ್ತರ ಕೇಳಿ.
ಇದಕ್ಕೆ ನೀವು ಕೀಟನಾಶಕಗಳಾಗಿ ಏನಾದರೂ ಸಿಂಪರಣೆ ಮಾಡಿರೋಂತಹ ಸಾಧ್ಯತೆಗಳಿದ್ದರೆ ನಾವು ಶಿಫಾರಸು ನಮ್ಮ ಇಲಾಖೆಯಿಂದ ಶಿಫಾರಸು ಮಾಡದೇ ಇರೋಂತಹ ಕೀಟನಾಶಕಗಳನ್ನ ಸಿಂಪರಣೆ ಮಾಡಿದ್ರೂ ಬರೋ ಸಾಧ್ಯತೆಗಳಿರುತ್ತೆ.
ಏನು ಸರ್? ಹ್ಞೂ
ಹಿಂದಿನ ಬೆಳೆಯಲ್ಲಿ
ಇಲ್ಲ ಸರ್, ನಾವು ಹ್ಞೂ
ಸೋಂಕಿದ್ದು ಅದನ್ನು ಪರಿಣಾಮಕಾರಿಯಾಗಿ ನಾವು ಸೋಂಕು ನಿವಾರಣೆ ಮಾಡದೇ ಇದ್ದಾಗೂ ಆಗುತ್ತೆ. ಏಕೆ ಅಂತಂದರೆ ಈಗ ಉದಾಹರಣೆಗೆ ನಾವು ಚಂದ್ರಿಕೆಯಿಂದ ಗೂಡು ಬಿಡಿಸ್ಬೇಕು ಅಂತಂದರೆ ಹಜಾರದಲ್ಲೋ ಮರದ ಕೆಳಗೋ ಎಲ್ಲೋ ಹೋಗಿ ಕೂತ್ಕೊಂಡು ಬಿಡಿಸ್ತಿರ್ತೀವಿ. ಅಲ್ಲಿಂದ ಹಿಕ್ಕೆ ರೋಗದ ಹುಳ ಎಲ್ಲ ಬಿದ್ದಿರ್ತದೆ.
ಹೌದು.
ಅಲ್ಲೆಲ್ಲ ನಾವು ಸೋಂಕು ನಿವಾರಣೆ ಮಾಡೋಕ್ಕೆ ಹೋಗಿರಲ್ಲ, ಅಲ್ಲೇ ಅದನ್ನೆಲ್ಲ ತುಳ್ಕೊಂಡು ಹಾಂ ಅದನ್ನು ತುಳ್ಕೊಂಡು ಹುಳು ಮನೆಗೆ ಬರ್ತೀವಿ.
ಸಾಮಾನ್ಯಕ್ಕೆ ಮಾಡಲ್ಲ.
ಹಾಗಾಗಿ ಅಲ್ಲಿ ಸೋಂಕು ಪೂರ್ತಿ ಹೋಗಿರೋದಿಲ್ಲ. ಸೊಪ್ಪಿನ ಗುಣಮಟ್ಟ ಅನ್ನೋದು ಬಹಳ ಮುಖ್ಯ ಪಾತ್ರ ವಹಿಸುತ್ತೆ. ಈಗ ಉದಾಹರಣೆಗೆ ಹೇಳ್ಬೇಕು ಅಂತಂದರೆ
ಸೊಪ್ಪು ಚೆನ್ನಾಗಿ ಬರ್ತದೆ ಸರ್.
ಹ್ಞೂ
ನಮ್ಮ ರೈತರು ಮೊಟ್ಟ ಮೊದಲನೇ ಬೆಳೆ ಇಟ್ಟಾಗ ಯಾರೂ ಬೆಳೆ ಕಳ್ಕೊಂಡಿಲ್ಲ, ಕಳ್ಕೊಳ್ಳಲ್ಲ.
ಕಳ್ಕೊಳ್ಳಲ್ಲ. ಮೊದಲನೇದು ಐದರಿಂದ ಹತ್ತು ಬೆಳೆ ಏನೂ ಆಗಲ್ಲ.
ಐದರಿಂದ ಹತ್ತು ಬೆಳೆನು ಪ್ರಥಮ ಬೆಳೆ ಅಂತೂ ಯಾವುದೇ ಕಾರಣಕ್ಕೂ ಹೋಗಿರೋದಿಲ್ಲ.
ಹೌದು
ಯಾಕೆ? ಅಲ್ಲಿ ಸೊಪ್ಪಿನಲ್ಲಿ ಗುಣಮಟ್ಟ ಇರುತ್ತೆ, ಹುಳು ಮನೆಯಲ್ಲಿ ಸೋಂಕಿರೋದಿಲ್ಲ.
ಹೌದು
ಮುಂದುವರೆದು ನಂತರದ ದಿನಗಳಲ್ಲಿ ಆ ಸೊಪ್ಪಿನ ಗುಣಮಟ್ಟನೂ ಹಾಗೆ ಕಾಯ್ಕೊಂಡು ಹುಳು ಮನೆನೂ ನಾವು ಪರಿಣಾಮಕಾರಿಯಾಗಿ ಸೋಂಕು ನಿವಾರಣೆ ಮಾಡ್ಕೊಂಡಿದ್ದೇ ಆಗಿದ್ರೆ ನಮ್ಮ ಪ್ರಥಮ ಬೆಳೆಯಲ್ಲಿ ಇದ್ದಂಗೆನೆ ಮುಂದುವರೆದ್ಕೊಂಡು ಬರ್ತಿತ್ತು ಬೆಳೆ.
ಮೇಡಮ್, ನಮ್ಮ ತೋಟದಲ್ಲಿ ಪಳಪಳ ಅಂತ ಹೊಳೆಯುತ್ತೆ ಮೇಡಮ್ ಎಲೆ, ಚೆನ್ನಾಗಿ ಹಸುರಾಗಿದೆ ಮೇಡಮ್, ಮತ್ತು ಅದೇಂಗೆ ನೀವು ಗುಣಮಟ್ಟ ಇಲ್ಲ ಅಂತ ಹೇಳ್ತೀರಾ? ಹೆಂಗೆ ಪರೀಕ್ಷೆ ಮಾಡ್ಬೇಕು ನಾವು?
ಗುಣಮಟ್ಟ ಅನ್ನೋದು ನಾವು ಕೊಟ್ಟಿರೋಂತಹ ಸಾವಯವ ಗೊಬ್ಬರ, ನಮ್ಮ ಮಣ್ಣಿನ ಒಂದು ಫಲವತ್ತತೆ, ಅದು ಮಾತಾಡುತ್ತೆ.
ಅಂದರೆ ಮಣ್ಣಿನ ಪರೀಕ್ಷೆ ಮಾಡಲಿಲ್ಲ ಅಂತ ಹೇಳ್ತಿದ್ದೀರಿ.
ಎರಡು ವರ್ಷಕ್ಕೊಮ್ಮೆ ಖಂಡಿತವಾಗಿಯೂ ಮಣ್ಣು ಪರೀಕ್ಷೆ ಮಾಡಿಸ್ಬೇಕು.
ಪಂಚಪ್ನವ್ರು ಮಾಡಿರ್ತಾರೆ ಬಹುಶಃ, ಇರಲಿ ಹೇಳಿ ಉತ್ತರ ಹೇಳೋಣ. ಆಮೇಲೆ ಸಾವಯವ ಗೊಬ್ಬರಕ್ಕೆ ಬಂದ್ರಿ ನೀವು. ತಾಯಿ ಚಿಟ್ಟೆ ಪರೀಕ್ಷೆಗೆ ಆಮೇಲೆ ಹೋಗೋಣ. ಸಾವಯವ ಗೊಬ್ಬರಕ್ಕೆ ಬಂದ್ರಿ, ಅದಕ್ಕಿಂತ ಮುಂಚೆ ನೀವು ಮೊದಲು ರೋಗಗಳ ಬಗ್ಗೆ ಹೇಳುವಾಗ ಸೊಪ್ಪಿನ ಗುಣಮಟ್ಟ ಕಾಪಾಡಬೇಕು ಅಂತ ಹೇಳಿದ್ರಿ ನೀವು.
ಹೌದು.
ಸೊಪ್ಪಿನ ಗುಣಮಟ್ಟ ಕಾಪಾಡೋದಕ್ಕೆ ತೋಟದಲ್ಲಿ ಯಾವ ಎಚ್ಚರ ತಗೊಳ್ಳೇಬೇಕು ಅಂತ ಒಂದ್ಸತಿ ಹೇಳ್ಬಿಡೋಣ.
ಈಗ ತೋಟದ ವಿಚಾರಕ್ಕೆ ಬಂದಾಗ ನಾವು ವರ್ಷಕ್ಕೆ ಒಂದು ಎಕರೆನಲ್ಲಿ ಎರಡು ನೂರು ಮೊಟ್ಟೆ ಅಂತ ಅಂದ್ಕೊಂಡ್ರು ಸರಾಸರಿ ಒಂದು ಬೆಳೆಗೆ ನೂರು ಮೊಟ್ಟೆಗೆ ಮೂರು ಸಾವಿರದ ಐನೂರು ಕೆ ಜಿ ಸೊಪ್ಪನ್ನು ರೆಂಬೆ ಸಮೇತ ಬಳಸ್ತೀವಿ.
ಬೆಳೆಗೆ
ಅಂದರೆ ಇನ್ನೂರು ಮೊಟ್ಟೆಗೆ ಏಳು ಸಾವಿರ. ಸೊ ಐದು ಬೆಳೆ ಅಂತಂದರೆ ಹಾಂ ಐದು ಬೆಳೆಗೆ ಮೂವತ್ತೈದು ಸಾವಿರ ಕೆ ಜಿ ಸೊಪ್ಪನ್ನು ರೆಂಬೆ ಸಮೇತ ಭೂಮಿಯಿಂದ ಹೊರಗಡೆ ತೊಗೊಂಡಿದ್ದೀವಿ, ಜೈವಿಕ ಸಂಪತ್ತನ್ನ.
ಏಳು ಟನ್ನು
ಅಷ್ಟೇ ಸೊಪ್ಪು ಅಷ್ಟು ಸೊಪ್ಪನ್ನು ನಾವು ಭೂಮಿಯಿಂದ ತಗೊಂಡಾದ್ಮೇಲೆ ಅದೇ ರೀತಿ ನಾವು ಜೈವಿಕ ಪದಾರ್ಥಗಳನ್ನ ಭೂಮಿಗೆ ಕೊಡದೆ ಹೋದರೆ, ಅಂದರೆ ಈ ಕೊಟ್ಟಿಗೆ ಗೊಬ್ಬರ ಇರ್ಬೋದು,
ಉಪ್ಪಾಕ್ತೀವಿ ಮೇಡಮ್, ನಾವು ಸಖತ್ತಾಗಿ ಉಪ್ಪಾಕ್ತೀವಿ ಮೇಡಮ್.
ರಾಸಾಯನಿಕ ಗೊಬ್ಬರ ಕೊಡೋದ್ರಿಂದ ಅದು ಫಲವತ್ತತೆ ಹೆಚ್ಚಾಗೋದಿಲ್ಲ. ನಾವು ಸಾವಯವ ಗೊಬ್ಬರಗಳನ್ನು ಕೊಟ್ಟಾಗ ಮಾತ್ರನೇ ಅಲ್ಲಿ ಭೂಮಿಯಲ್ಲಿ ಸಾವಯವ ಪದಾರ್ಥಗಳಿಂದನೇ ಸೊಪ್ಪು ಗುಣಮಟ್ಟ ಬರೋದು, ಬರೀ ರಾಸಾಯನಿಕ ಗೊಬ್ಬರಗಳಿಂದ ಬರಲ್ಲ. ಏಕೆಂತಂದರೆ ಈ ಒಂದು ಭೂಮಿಯಲ್ಲಿ ಸಾವಿರಾರು ಕೋಟ್ಯಾಂತರ ಜೀವಾಣುಗಳಿದೆ, ಅವಕ್ಕೆಲ್ಲ ಬರೀ ರಾಸಾಯನಿಕ ಗೊಬ್ಬರ ಊಟ ಅಲ್ಲ, ಅಲ್ಲಿ ಎಷ್ಟೋ ಒಂದು ಜೈವಿಕ ಕ್ರಿಯೆ ನಡೀತಾ ಇರುತ್ತೆ. ಅದಕ್ಕೆಲ್ಲ ಈ ಕೊಟ್ಟಿಗೆ ಗೊಬ್ಬರ ಆಗಲಿ, ಎರೆಹುಳು ಗೊಬ್ಬರ ಆಗಲಿ, ಅಥವಾ ಈ ಒಂದು ಸೊಪ್ಪು ನಮ್ಮದು ಏನು ಕಸ ಬಂದಿರುತ್ತೆ, ಹುಳು ಮನೆ ಕಸ, ಅದನ್ನು ಒಂದು ಗುಂಡಿಯಲ್ಲಿ ಹಾಕಿ ಅದಕ್ಕೆ ಒಂದಷ್ಟು ಕೊಟ್ಟಿಗೆ ಗೊಬ್ಬರ ಹಾಕಿ ಮುಚ್ಚಿಬಿಟ್ಟು ಆನಂತರ ಅದು ಪರಿವರ್ತನೆ ಮಾಡಿಕೊಂಡು ಹೇಗೆ ಇದರಲ್ಲಿ ಮಾಡ್ತೀವಿ ಕಾಂಪೋಸ್ಟ್ ಗುಂಡಿಗಳಲ್ಲಿ, ಅದರಂತೆ ಅದನ್ನು ಪರಿವರ್ತನೆ ಮಾಡಿಕೊಂಡ್ರೆ ಈ ಮೂವತ್ತೈದು ಸಾವಿರ ಕೆ ಜಿ ಕಸದಿಂದ ಹತ್ತು ಟನ್ ಗೊಬ್ಬರ ನಮಗೆ ಸಿಗ್ತದೆ.
ಕನಿಷ್ಠ.
ಕನಿಷ್ಠ ಹತ್ತು ಟನ್ ಗೊಬ್ಬರ ಸಿಗುತ್ತೆ. ನಮ್ಮಲ್ಲಿ ಸಾಧಾರಣವಾಗಿ ಇದನ್ನು ನಾವೆಲ್ಲ ಕಡೆ ಹೇಳ್ತಿರ್ತೀವಿ, ಆದರೆ ರೈತರು ಆ ಒಂದು ಇದು ಗೊಬ್ಬರ ಮಾಡಲಾರ್ದಲೇ ರೋಗ ಇತ್ತು ಅದಕ್ಕೆ ಸುಟ್ಬಿಟ್ವಿ ಅಂತ ಹೇಳಿ ಅದನ್ನು ಸುಟ್ಬಿಡ್ತಾರೆ.
ಕೇಳೋರು ಕೇಳ್ತಾರೆ, ಕೇಳ್ದಿದ್ದವ್ರು ಇಲ್ಲ. ಇಲ್ಲ, ಸುಡಬಾರ್ದು. ರೋಗ ಇದ್
ಸುಡೋದ್ರಿಂದ ಏನಾಗುತ್ತೆ, ಆ ಸುಟ್ಟಿರೋ ಜಾಗದಲ್ಲಿ ಒಂದು ವರ್ಷ ಬೆಳೆ ಬರಲ್ಲ,
ಹ್ಮ್ ಹ್ಮ್ ಹ್ಮ್
ಅಷ್ಟು ಕೋಟ್ಯಾಂತರ ಜೀವಾಣುಗಳೆಲ್ಲ ಸತ್ತು ಹೋಗ್ಬಿಡ್ತದೆ, ಸಾಯುತ್ತೆ.
ಸೂಕ್ಷ್ಮ ಜೀವಾಣುಗಳು ಸಾಯುತ್ತವೆ, ಮಣ್ಣು ಬರಡಾಗ್ಬಿಡತ್ತೆ.
ಹೌದು, ಮಣ್ಣು ಬರಡಾಗುತ್ತೆ. ಜೊತೆಗೆ ನಮ್ಮಲ್ಲಿ ಈಗ ರಾಸುಗಳು ಕಮ್ಮಿ, ಎಲ್ಲ ಒಂಟಿ ಕುಟುಂಬ. ಇಂಥ ಸಂದರ್ಭದಲ್ಲಿ ಇದನ್ನು ನಾವು ಬಳಸ್ಕೊಂಡಿದ್ದೇ ಆದಲ್ಲಿ ತುಂಬ ಒಳ್ಳೆ ಉತ್ತಮವಾಗಿ ಗೊಬ್ಬರ ಆಗುತ್ತೆ, ನಮ್ಮ ಕಡಿಮೆ ಖರ್ಚಲ್ಲಿ ಹೆಚ್ಚು ಆದಾಯನೂ ತಗೊಳ್ಬೋದು ಇಲ್ಲಿ.
ಸಾವಯವ ಪದಾರ್ಥ ಅಂದರೆ ನಾವು ಬರೀ ಹುಳಿದ ಕಸ ಅಥವಾ ಹಾಸಿಗೆ ತೆಗೆದಿದ್ದ ಕಸ ಒಂದೇ ಅಂತಲ್ಲ, ಎಲ್ಲ ಕೊಳೆಯಬಹುದಾದ ಪ್ರತಿಯೊಂದು ಪದಾರ್ಥವನ್ನು ಕೊಳೆಯಿಸಿ ಗೊಬ್ಬರ ಮಾಡಿ ತೊಗೊಂಡು ಬಂದು ಒಟ್ಟಬೇಕು.
ಯಾವುದಾದ್ರೂ ಆಗ್ಬೋದು. ಹೌದು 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 ಹೌದು
ಸುಮ್ಮನೆ ಎರಚೋದಲ್ಲ, ತೋಟದಲ್ಲಿ ರಾಶಿ ಹಾಕಬೇಕು ಅದಕ್ಕೆ.
ಹೌದು
ಆ ರೀತಿ ಸಾವಯವ ಪದಾರ್ಥಗಳನ್ನು ಕೊಟ್ಟು ಅದರ ಸಾವಯವ ಅಂಶ ಬದುಕಿಸ್ಬೇಕು, ಜೀವಶಕ್ತಿ ತುಂಬಬೇಕು ಮಣ್ಣಿಗೆ.
ಹೌದು. ಹ್ಯೂಮಸ್ ಅಂತ ಹೇಳ್ತೇವೆ, ಹ್ಯೂಮಸ್ ಅಂತ ಹೇಳಿ ಹೇಳ್ತಾರೆ.
ಅಲ್ಲ, ಜೀವಶಕ್ತಿ ತುಂಬಬೇಕು ಮಣ್ಣಿಗೆ.
ಹಾಂ, ಹೌದು.
ಆವಾಗ ಸೊಪ್ಪಿನ ಗುಣಮಟ್ಟ ಚೆನ್ನಾಗಿರುತ್ತೆ.
ಹಾಂ,
ಪಂಚಪ್ಪನವ್ರ ಸಮಸ್ಯೆ ಅದೊಂದು ಇತ್ತು,
ಸಾವಯವ ಇಂಗಾಲ ಅಂತ ಹೇಳಿ ಹೇಳ್ತಾರೆ. ಅದು ಕನಿಷ್ಠ ಒಂದಿರಬೇಕು ಅಂತ ಹೇಳ್ತಾರೆ.
ಆರ್ಗ್ಯಾನಿಕ್ ಕಾರ್ಬನ್.
ಆದರೆ ಇತ್ತೀಚಿನ ದಿನಗಳಲ್ಲಿ ಪಾಯಿಂಟ್ ಐದಕ್ಕಿಂತ ಕಡಿಮೆ ಇದೆ. ಪಾಯಿಂಟ್ ಐದು ಇರೋದು ಸಹ ಅಪರೂಪ.
ಮೈಸೂರಿಂದ ಬಸವರಾಜಪ್ಪನವ್ರ ಲೈನಲ್ಲಿದ್ದಾರೆ. ಇದೊಂದು ಕೊನೆ ಪ್ರಶ್ನೆ ತೊಗೊಂಡ್ಬಿಡೋಣ.
ಹಲೋ ಸರ್, ನಮಸ್ಕಾರ ಸರ್.
ಬಸವರಾಜಪ್ಪನವರೇ ನಮಸ್ಕಾರ, ಕೇಳಿ.
ಸರ್, ಅದೇ ನಮ್ಮದು ನಂಜನಗೂಡು ತಾಲೂಕು ದೀಪಾಪುರ ಅಂದ್ಬಿಟ್ಟು.
ನಂಜನಗೂಡು ಹೇಳಿ.
ಹಾಂ ಸರ್, ಅದು ಲಾಸ್ಟ್ಲಿ ನಮ್ಮದು ಹದಿನೇಳು ಇಪ್ಪತ್ತು ಮನೆ ಇರೋದು. ನಾವು ಸಿಂಪಲ್ ಮಾಡ್ಕೊಂಡಿರೋದು, ನಮ್ಮ ಒಂದು ಎಕರೆ ಕಡೆ ತೋಟದ್ದು.
ಹ್ಞೂ
ಸ್ವಲ್ಪ ಅದು ಕಿಟಕಿ ಚಿಕ್ಕ ಚಿಕ್ಕದು ಇರುತ್ತಲ್ಲ ಸರ್, ಅದರದು ಕಿಟಕಿ ಬಾಗ್ಲು ಯಾವಾಗಲೂ ಹಚ್ಬೇಕು. ಚಳಿಗಾಲದಲ್ಲಿ ಇಬ್ನಿ ಟೈಮ್ ಜಾಸ್ತಿ, ಇಬ್ನಿ ಎಲ್ಲ ಒಳಗೆ ಹೋಗಿರುತ್ತೆ ಅಂದ್ಬಿಟ್ಟು ಆ ಥರ ಪ್ರಾಬ್ಲಮ್ ಹೇಳ್ತೀರಾ ಸರ್.
ಹ್ಞೂ
ಅದಕ್ಕೆ ಯಾವಾಗ ಮುಚ್ಬೋದು, ಏನೋ ಹೆಂಗೋ
ಸಮಸ್ಯೆ ಗೊತ್ತಾಯ್ತಲ್ಲ ಬಸವರಾಜಪ್ಪನವರದ್ದು.
ಸರ್?
ಗಾಳಿ ಸಂಚಾರಕ್ಕೆ.
ಇಬ್ನಿ ಜಾಸ್ತಿ ನಮ್ಮ ಕಡೆ, ಇಬ್ನಿ ಜಾಸ್ತಿ ನಂಜನಗೂಡು ತಾಲೂಕು. ಇಬ್ನಿ ಬೆಳಗಿನ ಜಾವ ಇಬ್ನಿ ಸುರಿ ಮಂಜಾಗ ಸುರಿತಾ ಇರುತ್ತೆ.
ಹ್ಞೂ
ಆವಾಗ ಸುರಿತಾ ಇರ್ಬೇಕಾದ್ರೆ ನಾವು ಕಿಟಕಿಗೆ ರಗ್ ಬಿಡೋದು, ಇದ್ರ ಸೊಳ್ಳೆ ಇದು ಬತ್ತಲ್ಲಿ ಗೋಣಿ ಚೀಲ ತಾಟೋದು ಕಟ್ಬೋದು ಒಳಗಡೆ ಹೋಗ್ಬಾರ್ದಾಗ
ಹ್ಞೂ
ಅಂತ ಕೇಳ್ತಾರೆ.
ಹೇಳಿ ಮೇಡಮ್ ನೀವು. ಅವಾಗ ಆಯಿತು ಬಸವರಾಜ ಮೇಡಮ್ ಉತ್ತರ ಹೇಳ್ತಾರೆ, ಅವಾಗಿಂದ ಹೇಳ್ತಿದ್ದಾರೆ ಗಾಳಿ ಸಂಚಾರ ಸರಿಗಿಟ್ಕೋಬೇಕು ಅಂತ.
ಈಗ ಉದಾಹರಣೆಗೆ ನಮ್ಮ ರೈತರಿಗೆ ಮನದಟ್ಟು ಮಾಡಿಕೊಡ್ಬೇಕು ಅಂತಂದರೆ, ಮಳೆಗಾಲದಲ್ಲಿ ಒದ್ದೆ ಬಟ್ಟೆ ಇರ್ತದೆ. ಆ ಒದ್ದೆ ಬಟ್ಟೆನ ನಾವು ಒಳಗಡೆ ಶೈತ್ಯಾಂಶ ಇದೆ ಅಂತ ಹೇಳಿ ಹೊರಗಡೆ ಒಣಾಕ್ತೀವೋ ಒಳಗಡೆ ಒಣಾಕ್ತೀವ? ಬಟ್ಟೆನ ಹೊರಗಡೆ ಹಾಕ್ತೀವಿ.
ಹೊರಗಾಗ್ತೀವಿ,
ಯಾಕೆ? ಅಲ್ಲಿ ಗಾಳಿ ಸಂಚಾರ ಇರುತ್ತೆ, ಗಾಳಿ ಸಂಚಾರ ಇರುತ್ತೆ, ನೆರಳಲ್ಲಿ ಅದನ್ನು ಒಣಾಕ್ತೀವಿ.
ನೆರಳಲ್ಲಿ ಹಾಕ್ತೀವಿ.
ಆಗ ಅಲ್ಲಿರೋ ಅಂಥ ತೇವಾಂಶ ಎಲ್ಲ ಗಾಳಿ ಹೊಡ್ಕೊಂಡು ಹೋಗುತ್ತೆ. ಅದೇ ನಾವು ಮನೆ ಒಳಗಡೆ ಒಣಾಕೊಂಡಿದ್ರೆ ನಾವು ಹೋಗುತ್ತಾ ಅದು ಶೈತ್ಯಾಂಶ?
ಈಗ ಅವ್ರು ಹೇಳ್ತಿರೋದು ಹೊರಗಡೆ ಇಬ್ನಿ ಇದೆ, ನಾನೇನು ಮಾಡಲಿ ಅಂತ.
ಇಬ್ಬನಿ ಇದ್ದರೆ ನೀವು ಹಿಂದಿನ ದಿವಸನೇ ತಗೊಂಡು ಬಂದು ಶೇಖರಣೆ ಮಾಡಿಟ್ಕೋಬಹುದು ಸೊಪ್ಪನ್ನ, ಖಂಡಿತ.
ಸ್ವಪ್ನ
ಹಾ, ಮತ್ತೆ ಇನ್ನೊಂದು ವಿಚಾರ ಅಂತಂದರೆ
ಆವಾಗ ಕಿಟಕಿ ತೆಗಿಬೇಕಾ ಹಾಕ್ಬೇಕಾ?
ಕಿಟಕಿ ತೆಗ್ದೇ ಇರಬೇಕು, ಕಿಟಕಿ ತೆಗ್ದೇ ಇರಬೇಕು.
ಯಾವ ಕಾಲದಲ್ಲೂ ಕಿಟಕಿ ಹಾಕಬಾರ್ದು.
ಕಿಟಕಿ ತೆಗಿತಾ ಇದ್ದರೆ ಫ್ಯಾನ್ ಹಾಕಿರಬೇಕು, ಕಿಟಕಿ ತೆಗ್ದಿರಬೇಕು.
ಫ್ಯಾನ್ ಫ್ಯಾನ್ ಹಾಕಿರಬೇಕು, ತೇವ ಆಚೆ ಹೋಗಬೇಕು.
ಆಮೇಲೆ ಇನ್ನೊಂದು ವಿಷಯ ಇಲ್ಲಿ ಮನದಟ್ಟು ಮಾಡ್ಕೊಳ್ಳೋದು ಅಂತಂದರೆ, ಈ ಒಂದು ವಾತಾವರಣದಲ್ಲಿ ಸೊಪ್ಪಲ್ಲಿ ನೀರಿನ ಅಂಶ ಇರೋದಿಲ್ಲ. ಈಗ ಉದಾಹರಣೆಗೆ ಬಾಳೆ ಎಲೆ ಮುಟ್ಟು ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಬೇಗ ಅರ್ಧೆ ಹೋಗುತ್ತೆ ಎಲೆ. ಅಷ್ಟು ಹಾಗೆ ಇದರಲ್ಲೂ ಸಹ ನೀರಿನ ಅಂಶ ಇರೋದಿಲ್ಲ. ನಾವು ಸ್ವಲ್ಪ ಇಬ್ನಿ ನೀರಿರೋದನ್ನು ಕೊಟ್ಟರೆ ಏನೂ ಆಗೋದಿಲ್ಲ. ಕೊಡೋ ಸೊಪ್ಪನ್ನು ಸ್ವಲ್ಪ ಕೊಡ್ಬಿಟ್ಟು ಕೊಟ್ಟು ನಂತರ ಮಾರನೇ ದಿವಸ ಮತ್ತೆ ಸುಣ್ಣದ ಪುಡಿ ಚೆನ್ನಾಗಿ ಕೊಟ್ಟರೆ ಆ ಒಂದು ತೇವಾಂಶ ಎಲ್ಲ ಸುಣ್ಣ ಹೀರ್ಕೊಳ್ಳುತ್ತೆ.
ಹ್ಞೂ ಮೇಡಮ್, ಈ ರೋಗ ನಿರ್ವಹಣೆಯಲ್ಲಿ ನೀವು ಅವಾಗಿಂದ ಒಂದು ನಮಗಿನ್ನು ಎರಡೇ ನಿಮಿಷ ಸಮಯ, ನಿಮ್ಗೊಂದು ಎರಡೇ ಎರಡು ಪ್ರಶ್ನೆ ಏನು ಕೇಳ್ತಿದ್ದೀನಿ ಅಂದರೆ, ಈ ವಾತಾವರಣ ನಿರ್ವಹಣೆ ಬಗ್ಗೆ ವಿಪರೀತ ಹೇಳ್ತೀರಿ, ನಾವು ಎಲ್ಲರೂ ಹೇಳ್ತೀವಿ ತೇವಾಂಶ ಎಷ್ಟಿರಬೇಕು, ಉಷ್ಣಾಂಶ ಎಷ್ಟಿರಬೇಕು ಅಂತ. ಯಾಕೆ ಅದು ಅಷ್ಟು ಮಹತ್ವ ಅಂತ ರೇಷ್ಮೆ ಹುಳಕ್ಕೆ? ಅದು ನಮ್ಮ ಥರ ಸೆಕೆ ಚಳಿ ಎಲ್ಲ ತಡ್ಕೊಳ್ಳಲ್ವಾ?
ಇಲ್ಲ, ಅದು ಒಂದು ಶೀತರಕ್ತ ಪ್ರಾಣಿ. ಉಷ್ಣಾಂಶ ಹೆಚ್ಚಾದಂಗೆಲ್ಲ ಅದರ ದೇಹದ ಉಷ್ಣಾಂಶ ಹೆಚ್ಚಾಗ್ತಾ ಹೋಗ್ತದೆ. ನಮಗೇನಾದರೂ ಸ್ವಲ್ಪ ಸೆಕೆ ಅನಿಸಿದ ತಕ್ಷಣ ನಾವು ಫ್ಯಾನ್ ಹಾಕ್ಕೊಳ್ತೀವಿ, ನೀರು ಕುಡಿತೀವಿ, ನಮ್ಮ ದೇಹ ಪರಿಸ್ಥಿತಿನ ಸರಿಸ್ಕೊಳ್ ಸರಿಪಡಿಸ್ಕೊಳ್ತೀವಿ. ಆ ಥರ ತಾಂತ್ರಿಕತೆ ಅದರಲ್ಲಿಲ್ಲ. ಹಾಗಾಗಿ ಅದಕ್ಕೆ ಬೇಕಾದಂತಹ ವಾತಾವರಣ ಕೊಟ್ಟಾಗ ಅನುಕೂಲಕರವಾಗಿರುತ್ತೆ. ಮೊಟ್ಟ ಮೊದಲನೇದಾಗಿ ಸೊಪ್ಪಿನ ಗುಣಮಟ್ಟ ಚೆನ್ನಾಗಿರಬೇಕು, ಸೋಂಕು ನಿವಾರಣೆ ಪರಿಣಾಮಕಾರಿಯಾಗಿ ಆಗಬೇಕು. ಆನಂತರ ಈ ಒಂದು ವಾತಾವರಣದ ಕಡೆ ಗಮನ ಕೊಟ್ಟರೆ ಖಂಡಿತ ಅನುಕೂಲ ಆಗುತ್ತೆ. ಮತ್ತು ಸ್ಥಳಾವಕಾಶದ ಬಗ್ಗೆ ಈ ಒಂದು ಸಂದರ್ಭದಲ್ಲಿ ನಾನು ರೈತರಿಗೆ ಮನದಟ್ಟು ಮಾಡಿಕೊಡ್ಲೇಬೇಕು.
ಬೇಗ ಹೇಳ್ಬಿಡೋಣ.
ಏಕೆ ಅಂತಂದರೆ ನೂರು ಮೊಟ್ಟೆ ಹುಳ ಅಂತಂದರೆ ಸಾವಿರದಿಂದ ಸಾವಿರದ ಇನ್ನೂರು ಚದರಡಿ ಹಾಸಿಗೆ ವಿಸ್ತೀರ್ಣ ಬೇಕು. ಆದರೆ ನಮ್ಮ ರೈತ ಬಾಂಧವರು ಸೊಪ್ಪಿನ ಅಂದಾಜಿಲ್ದಲೆ ಈ ಹುಳು ಹಾಸಿಗೆ ನಮ್ಮ ವಿಸ್ತೀರ್ಣ ಎಷ್ಟಿದೆ ಅಂತ ಗಮನ ಕೊಡ್ದಲೆ ಒಂದಷ್ಟು ಮೊಟ್ಟೆ ತಂದುಬಿಡ್ತಾರೆ, ಹುಳ ತಂದುಬಿಡ್ತಾರೆ. ಆಗ ಅಲ್ಲಿ ಸ್ಥಳಾವಕಾಶ ಕಡಿಮೆ ಆಗಿ ದಟ್ಟ ಆಗಬಹುದು, ಅಥವಾ ಸೊಪ್ಪಿನ ಕೊರತೆ ಆಗಿ ಬೇರೆ ಕಡೆಯಿಂದ ಸೊಪ್ಪು ತರ ಅಂತ ಸಂದರ್ಭ ಬರ್ಬೋದು. ಬೇರೆ ಕಡೆಯಿಂದ ಸೊಪ್ಪು ತರ ಅಂತ ಸಂದರ್ಭದಲ್ಲಿ ಈ ಬೆಳೆ ಕಡೆ ಗಮನ ಕೊಡೋದಿಕ್ಕಾಗಲ್ಲ, ಮತ್ತೆ ಅಲ್ಲಿ ಗುಣಮಟ್ಟದ ಬದಲಾವಣೆ ಆಗುತ್ತೆ. ಮತ್ತೆ ಅಲ್ಲಿ ಬಿಸಿಲೊತ್ತಲ್ಲಿ ಅದನ್ನು ಸೊಪ್ಪು ಹೊತ್ಕೊಂಡು ಬರಬೇಕಾದಾಗ ಅದರದ್ದು ಗುಣಮಟ್ಟ ಕಡಿಮೆ ಆಗುತ್ತೆ. ಹಾಗಾಗಿ ನಾವು ನಮ್ಮ ಹಾ ಹುಳು ಹಾಸಿಗೆ ವಿಸ್ತೀರ್ಣ ಎಷ್ಟಿದೆ ಅದಕ್ಕನುಗುಣವಾಗಿ ನಾವು ಹುಳನ ತರಬೇಕು. ಮತ್ತು ಸೊಪ್ಪು ಎಷ್ಟು ಸಿಗುತ್ತೆ ಅನ್ನೋ ಅಂದಾಜು ಒಂದೊಂದು ಕಾಲಕ್ಕೆ ಎಷ್ಟೆಷ್ಟು ಸಿಗುತ್ತೆ ಅನ್ನೋದನ್ನು ಒಂದು ಕಡೆ ಬರೆದಿಟ್ಕೋಬೇಕು. ಏಕೆ ಅಂತಂದರೆ ಚಳಿಗಾಲದಲ್ಲಿ ಸೊಪ್ಪಿನ ಬೆಳವಣಿಗೆ ಕಡಿಮೆ, ಹುಳುದ ಅವಧಿ ಜಾಸ್ತಿ, ಆವಾಗ ಅಲ್ಲಿ ವ್ಯತ್ಯಾಸ ಆಗುತ್ತೆ. ಹುಳು ಅವಧಿ ಜಾಸ್ತಿ ಆದಾಗ ನಮಗೆ ಸೊಪ್ಪಿನ ಕೊರತೆ ಉಂಟಾಗೋ ಸಾಧ್ಯತೆಗಳಿರುತ್ತೆ.
ನಾವು ರೋಗದ ಬಗ್ಗೆ ಮಾತಾಡುವಾಗ ರೋಗ ಬಂತು ಅಂತ ಅಲ್ಲ, ರೋಗ ಬರೋಕ್ಕಿಂತ ಮುಂಚೆ ರೋಗ ಬರೋದಕ್ಕೆ ಕಾರಣಗಳೇನು ಅಂತ ಒಂದಷ್ಟೆಲ್ಲ ವಿವರಿಸಿ ಹೇಳಿದಾರೆ ಮೇಡಮ್. ನಿಮಗೂ ಗೊತ್ತಿದೆ ರೈತ ರೇಷ್ಮೆ ಬೆಳೆಗಾರರಿಗೆ ರೋಗ ಬರೋದಕ್ಕಿರೋ ಕಾರಣಗಳನ್ನು ಮೊದಲೇ ತಡೆದು ರೋಗ ಬರದೇ ಇರೋ ಹಾಗೆ ನೋಡ್ಕೋಬೇಕೇ ಹೊರತು ಬಂದ ಮೇಲೆ ಏನೂ ಮಾಡೋಕ್ಕಾಗಲ್ಲ.
ಖಂಡಿತ.
ಸಾಕಷ್ಟು ವಿವರವಾಗಿ ಹೇಳಿದ್ದೀರಿ ಮೇಡಮ್. ಆ ಎಲ್ಲ ಮಾಹಿತಿಗಳನ್ನು ನಮ್ಮ ರೈತ ಬಂಧುಗಳು ಮನಸ್ಸಲ್ಲಿ ಇಟ್ಕೊಳ್ತಾರೆ. ಎಲ್ಲ ಕಡೆ ರೇಷ್ಮೆ ಇಲಾಖೆಯ ಕೇಂದ್ರಗಳಿವೆ, ಸಿಬ್ಬಂದಿ ಇದ್ದಾರೆ, ಅವರನ್ನು ಸಂಪರ್ಕಿಸ್ಬೋದು. ಬಹಳ ರೈತ ಸ್ನೇಹಿ ಜನ, ಅವರನ್ನು ಸಂಪರ್ಕ ಮಾಡಿ ಅವರಿಂದ ಮಾಹಿತಿ ತ ಇಲ್ಲಿ ಬಂದು ನಮ್ಮ ಮಾ ನಮಗೆ ನಮ್ಮ ರೈತರಿಗೆ ಮಾಹಿತಿ ಕೊಟ್ಟ ನಂದಿನಿ ಅವರಿಗೆ ಧನ್ಯವಾದಗಳೊಂದಿಗೆ ಈ ಕಾರ್ಯಕ್ರಮ ಮುಕ್ತಾಯ ಮಾಡೋಣ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ. ನಮಸ್ಕಾರ.
ನಮಸ್ತೆ ಸರ್.